ಬೇಕಾದ್ರೂ ಸಾಧ್ಯ. ಅಂದ್ರೆ ರೇಡಿಯೋ ಕೆಲಸ ಮಾಡಿದೀನಿ, ಒಂದು OTT ನಲ್ಲಿ ಒಂದು ಸಂಸ್ಥೆನಲ್ಲಿ ಕೆಲಸ ಮಾಡಿದೀನಿ, ಅದಾದ್ಮೇಲೆ ಹೊರಗಡೆ ನಾನೇ ಕಾಂಟೆಂಟ್ ಮಾಡಿದೀನಿ, ನಾನು ಮಾಡಿರೋ ಕಾಂಟೆಂಟ್ ನ ಸೆಲ್ ಮಾಡೋದಕ್ಕೂ ಕೂಡ ಸಾಕಷ್ಟು ಸರ್ಕಸ್ ಮಾಡಿದೀನಿ. ಎಲ್ಲ ಹಂತಗಳಲ್ಲೂ ನೋಡಿರೋದ್ರಿಂದ ಒಂದಷ್ಟು ವಿಷಯಗಳು, ಅಂದ್ರೆ ಈ ಇಮಿಡಿಯೇಟ್ ಜಡ್ಜ್ಮೆಂಟ್ ಇದೆಯಲ್ಲ, ಇದು ನೋಡಿದ ತಕ್ಷಣ ಓಡಲ್ಲ ಅಂತಾರೆ, ಹೆಂಗೆ ಹೇಳ್ತೀರಾ ಓಡಲ್ಲ ಅಂತ? ಓಕೆ ಸರಿ, ಅಂದ್ರೆ ಒಂದ್ ಜಡ್ಜ್ಮೆಂಟ್ ಇದೆ ಗೊತ್ತಾ, ಲೈಕ್ ಇದೆಲ್ಲ ಯಾರು ನೋಡ್ತಾರೆ, ಇದೆಲ್ಲ ಯಾರು ನೋಡ್ತಾರೆ, ಇವ್ರನ್ನ ಯಾರು ನೋಡ್ತಾರೆ. ಸೊ ಈ ಬ್ರಾಕೆಟ್ ನಲ್ಲಿ ಬದುಕ್ತಿದೀವಿ. I think ಅದರಿಂದ ಹೊರಗಡೆ ಬಂದು ಇಲ್ಲಿ ಕೂತಿರೋರು ಪ್ರತಿಯೊಬ್ರು ಕೂಡ ಅಂದ್ರೆ ಒಂದ್ ಸ್ಟ್ರಗಲ್ ಇದೆ. ಅಂದ್ರೆ ಹಲವಾರು ವರ್ಷಗಳ ಅವರು ಚೂಸ್ ಮಾಡಿರುವಂತ ಒಂದಷ್ಟು ಪ್ರಾಜೆಕ್ಟ್ಸ್, ಅದರಲ್ಲಿದ್ದಂತ ನಿರ್ದೇಶಕರು, ಅದರಲ್ಲಿ ಅವ್ರು ಮಾಡಿದಂತ ಒಂದು ಪುಷ್ ಇವ್ರಿಗೋಸ್ಕರ, ಅಂಡ್ ಏನಾರು ಆಗಿರ್ಬೋದು, ಬಟ್ ಇದ್ರಲ್ಲೊಂದು ಅಬಿಲಿಟಿ ಇದೆ, ಪ್ರತಿಯೊಬ್ಬರಲ್ಲಿ ಒಂದು ಹಸಿವಿದೆ, ಅಂಡ್ ಪ್ರತಿಯೊಬ್ಬರಿಗೂ ಗೆಲ್ಲಬೇಕು ಅಂತಿದೆ. ಅಂಡ್ ಪ್ರಾಬ್ಲಿ ಕೆಲವ್ರ ಜೊತೆ ನೀವು ವರ್ಕ್ ಮಾಡಿರ್ತೀರಿ ಅಂಡ್ ಮನ್ಸಾರ ಅನ್ಸ್ತಾ ಇರುತ್ತೆ, ತುಂಬಾ ವರ್ಷಗಳಿಂದ ನೋಡಿದೀನಿ ಇವ್ರು ಗೆಲ್ಬೇಕು ಅಂತ. I think ಒಳ್ಳೆ ಪ್ರಾಜೆಕ್ಟ್ ನಲ್ಲಿ ಎಲ್ಲರೂ ಒಟ್ಟಿಗೆ ಸೇರಿರುವಂತದ್ದು, ಅಂಡ್ ಈ ತಂಡ ಪ್ರತಿಯೊಬ್ರು ಗೆಲ್ಬೇಕು ಅನ್ನೋದು ನನ್ನ ಆಸೆ. ಅಂಡ್ ಎಂಟೈರ್ ಇಂಡಸ್ಟ್ರಿ ಅಂದ್ರೆ ನಾವೊಂದು ಟೈಟಲ್ ಲಾಂಚ್ ಮಾಡೋಣ ಅಂತ ಹೊರಟಾಗ ಪ್ರತಿಯೊಬ್ರು ಕೂಡ ಒಂದು maryade prashne ಅಂತ ಒಂದು ಪೋಸ್ಟ್ ಹಾಕೋದ್ರ ಮೂಲಕ ಎಂಟೈರ್ ಇಂಡಸ್ಟ್ರಿ ಒಟ್ಟಿಗೆ ಬಂದ್ರು. I am very grateful ಪ್ರತಿಯೊಬ್ಬರಿಗೆ. ಅಂಡ್ ಇವತ್ತು ಕೂಡ ಅಂದ್ರೆ ನಾವ್ ಇಲ್ಲಿ ಕೂತು ಟ್ರೈಲರ್ ನೋಡ್ತಿದೀವಿ, ಸುದೀಪ್ ಸರ್ ನಮಗೆ ಟ್ವಿಟರ್ ನಲ್ಲಿ ಅದನ್ನ ಲಾಂಚ್ ಮಾಡಿಕೊಟ್ರು. ಜೊತೆಗೆ ಒಂದು 500 ಜನ ಸೈಮಲ್ಟೇನಿಯಸ್ಲಿ ಈ ಟ್ರೈಲರ್ ನ ಇವತ್ತು ಅಪ್ಲೋಡ್ ಮಾಡೋದ್ರ ಮೂಲಕ ಫಸ್ಟ್ ಟೈಮ್ ಕನ್ನಡದಲ್ಲಿ ಯಾರು ಮಾಡಿಲ್ಲ ಈ ತರ ಸ್ಟೋರಿ ಅಲ್ಲ. ನಾನು ಹೇಳ್ತಿರೋ ಪ್ರತಿಯೊಬ್ರು ಅವ್ರು ಪೋಸ್ಟ್ ಮಾಡಿ ಇನ್ನೊಂದು 5 ಜನನ ಕೊಲಾಬ್ ಮಾಡಿ ಈ ತರ ಮಾಡೋಣ, ಈ ತರದೊಂದು ಐಡಿಯಾ ಇದೆ ಅಂತ ಹೇಳಿದಾಗ ಎಸ್ ಅಂತ ಹೇಳಿದ್ದಾರೆ. ಸುಮಾರು ಅಪ್ರಾಕ್ಸಿಮೇಟ್ಲಿ ಒಂದು 700-800 ಅಪ್ಲೋಡ್ಸ್. ಅಂದ್ರೆ ನಾವೆಲ್ಲೂ ಕೂಡ ಒಂದ್ ನಂಬರ್ ಗೇಮ್ ಇದೆ ಗೊತ್ತಾ, ಇಷ್ಟು ಮಿಲಿಯನ್ ಹೋಯ್ತು ಅಷ್ಟು ಮಿಲಿಯನ್ ಹೋಯ್ತು, ಆ ನಂಬರ್ ಗೇಮ್ ಅಲ್ಲಿ ಇಲ್ಲ, ಮಾಡಿರೋ ಕೆಲಸ ಒಂದಷ್ಟು ಜನಕ್ಕೆ ರೀಚ್ ಆಗ್ಬೇಕು ಅನ್ನೋದೊಂದು ಆಸೆ ಇತ್ತು. ಸೊ ಇವತ್ತು ಯಾರ್ಯಾರು ಪ್ರತಿಯೊಬ್ರು ಟ್ರೈಲರ್ ಶೇರ್ ಮಾಡಿದ್ರಿ, ಎಂಟೈರ್ ತಂಡದ ಪರವಾಗಿ ಪ್ರತಿಯೊಬ್ಬರಿಗೂ ಕೂಡ thank you so much, very grateful. And ಈ ಟೀಮ್ ನಿಜವಾಗ್ಲೂ ಖುಷಿ ಏನಕ್ಕೆ ಆಗುತ್ತೆ ಅಂತ ಹೇಳಿದ್ರೆ, ಒಂದು ಇಷ್ಟು ದಿನ ಶೂಟು, ಅದಕ್ಕೇನೋ ಒಂದು ಸಂಭಾವನೆ ಇರುತ್ತೆ, ಆ ಶೂಟ್ ಮುಗಿಸ್ತೀವಿ, ಪ್ರಮೋಷನ್ ಟೈಮ್ ನಲ್ಲಿ ಒಂದ್ 4-5 ದಿನ ಓಡಾಡ್ತೀವಿ, ಮುಗಿತೀವಿ. ಬಟ್ ಆತರ ಇಲ್ಲ. ಎಕ್ಸಾಕ್ಟ್ಲಿ 22ನೇ ತಾರೀಕು ಲಾಸ್ಟ್ ಮಂತ್ ನಾವು ಡೇಟ್ ಅನೌನ್ಸ್ ಮಾಡಿದ್ದು. ಇವತ್ತಿನವರೆಗೂ ಕೂಡ ಪ್ರತಿದಿನ ಯಾವ್ದೋ ಒಂದು ಇವೆಂಟು, ಯಾವ್ದೋ ಒಂದು ಊರು, ಯಾವ್ದೋ ಒಂದು ಕಾಲೇಜು, ಎಲ್ಲಿ ಕರೆದ್ರು ಕೂಡ ಇಷ್ಟು ತಂಡ ಒಟ್ಟಿಗೆ ನಿಂತು ಇಲ್ಲ ಈ ಸಿನಿಮಾ ಗೆಲ್ಬೇಕು ಅಂತ ಇವತ್ತು ಅಂದ್ರೆ ಒಂದ್ ಸಖತ್ ಸ್ಟುಡಿಯೋ ಪರವಾಗಿ ನಾನು ಹೇಳ್ತಿರೋದು. Thank you so much. ಅಂದ್ರೆ it takes lot of efforts actually. ಅಂದ್ರೆ ಎವ್ರಿ ಡೇ ಬೇಸಿಸ್ ಮೇಲೆ ಓಕೆ ನಾನ್ ಫ್ರೀ ಇಲ್ಲ ನೀನು ಹೋಗ್ಬಾ, ನೀನ್ ಫ್ರೀ ಇಲ್ಲ ನಾನು ಹೋಗ್ಬಾ, ಈ ತರ ಆಸ್ ಎ ಟೀಮ್ ನುಗ್ತಾ ಇದೀವಿ. ಸೊ ಈ ಟೀಮ್ ಅಲ್ಲಿ ಇರುವಂತ ಒಂದು ಎನರ್ಜಿ, ಅದಕ್ಕೆಲ್ಲ ಎನರ್ಜಿ ತುಂಬಿಸ್ತಿರುವಂತ ಮಾಧ್ಯಮದವರಿಗೆ, ಅಂದ್ರೆ ಎಷ್ಟೋ ಜನ ಜರ್ನಲಿಸ್ಟ್ಗಳು ಸ್ನೇಹಿತರಿದ್ದಾರೆ, ಬಟ್ ಎಲ್ಲೊಂದ್ ಕಡೆಗೆ ಪ್ರತಿ ಹಂತದಲ್ಲೂ ಕೂಡ ಇಲ್ಲ ನೀವೆಲ್ಲ ಗೆಲ್ಬೇಕು ನೀವೆಲ್ಲ ಗೆಲ್ಬೇಕು ಅಂತ ಹೇಳಿದಾಗ ಅದೊಂದು ಎನರ್ಜಿ ಸಿಗುತ್ತೆ. ಸೊ ಒಟ್ಟಿಗೆ ಸೇರಿದ್ರೆ ನಾವು ಮಾತ್ರ ಅಲ್ಲ, ಇಲ್ಲಿರೋ ಅಷ್ಟು ತಂಡಗಳನ್ನ ಗೆಲ್ಸೋಣ ಅನ್ನುವಂಥದ್ದು ಒಂದು ಆಸೆ. ಅಂದ್ರೆ ಅವ್ರದ್ದು ಯಾವ್ದೋ ಟ್ರೈಲರ್ ಬಂದಾಗ ಒಂದು ಶೇರ್, ಒಂದು ಚಿಕ್ಕ ಶೇರ್ ಎಷ್ಟೋ ಜನಕ್ಕೆ ಅದನ್ನ ತಲುಪಿಸ್ಬೋದು. ಸಿನಿಮಾ ನೋಡ್ಕೊಂಡ್ ಬಂದಾದ್ಮೇಲೆ ನೆಗೆಟಿವ್ಸ್ ಎಷ್ಟೇ ಇರ್ಲಿ, ಅದ್ರೇನೋ ಒಂದು ಒಳ್ಳೆ ಪ್ರಯತ್ನ ಇದೆ ಅಂತ ಹೇಳಿದ್ರೆ, ಏಯ್ ಚೆನ್ನಾಗ್ ಮಾಡಿದಾರೆ, ಇದನ್ನ ಎಂಕರೇಜ್ ಮಾಡೋಣ ಅಂತ ಒಟ್ಟಿಗೆ ಸೇರಿದ್ರೆ ಏನ್ ಬೇಕಾದ್ರೂ ಅದ್ಭುತಗಳಾಗ್ಬೋದು. ಸೊ ಆ ಥರದ ಕಡೆಗೆ ಆಗಲ್ಲ, ಮಾಡಲ್ಲ, ನೋಡಲ್ಲ ಅನ್ನೋದಕ್ಕಿಂತ ಪಾಸಿಟಿವ್ ಆಗಿ ನೋಡೋಣ, ಹೆಂಗ್ ಮಾಡೋಣ, ಹೆಂಗ್ ಬೆಳ್ಸೋಣ, ಹೆಂಗ್ ನೋಡೋಣ, ಪಾಸಿಟಿವ್ ಆಗಿ ಯೋಚನೆ ಮಾಡೋಣ. I think ಒಟ್ಟಾಗಿ ಮುಂದಕ್ಕೆ ಹೋದ್ರೆ ಡೆಫಿನೆಟ್ಲಿ ಸಾಧ್ಯ ಇದೆ ಇದು.
ಸರ್, ಅಂದ್ರೆ ಇಡೀ ಕಥೆನಲ್ಲಿ ಒಂದು ಫಸ್ಟ್ ಒಂದು ಲೈನ್ ಕತೆ ಬಂದಾಗ ಅದರ ಡೆವಲಪ್ಮೆಂಟ್ ಆಗ್ತಾ ಆಗ್ತಾನೆ ಈ ಪಾತ್ರಗಳು ಇವ್ರು ಇವ್ರು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಒಂದು ಫಸ್ಟ್ ಒಂದು ಆಪ್ಷನ್ಸ್ ಬಂತು. ಬಟ್ ಕೆಲವು ಆಪ್ಷನ್ಸ್ಗಳು ನಮಗೆ ವರ್ಕ್ ಆಗ್ಲಿಲ್ಲ, ಅವ್ರ ಡೇಟ್ ಸಿಗ್ಲಿಲ್ಲ, ಆ ಥರದ್ದೆಲ್ಲ ಸಮಸ್ಯೆಗಳು ಆಗಿದೆ. ಬಟ್ ನಾವ್ ಏನ್ ಆಯ್ಕೆ ಮಾಡ್ಕೊಂಡಿದ್ವಿ ಅದೇ ತರದ ನಟನಾ ವರ್ಗ ನಮ್ಮ ಕನ್ನಡದಲ್ಲಿ ಖಂಡಿತ ಒಂದು 3 ಲೇಯರ್ ಮಾಡ್ಬೋದು, ಅಷ್ಟು ಜನ ಇದ್ದಾರೆ. ನಟರು ಇಲ್ಲ ಅನ್ನೋದೇನಿಲ್ಲ. ಬಟ್ ಪ್ರತಿ ನಟರಿಗೆ ಅವ್ರು ಏನ್ ಮಾಡ್ಬೇಕು ಅನ್ನೋಂಥ ಅರಿವು ಮೂಡಿಸೋದು ಬಹಳ ಮುಖ್ಯ. ಅಂದ್ರೆ ಒಂದ್ ಸೆಟ್ಟಿಗೆ ಬರೋದ್ರಿಂದ, ಸೆಟ್ಟಿಗೆ ಬರೋದು ಅಥವಾ ಹೋಗೋದು ಮಾತ್ರ ಅಲ್ಲದೆ ಈ ಕಥೆನಲ್ಲಿ ಅವ್ರ ಪಾತ್ರ ಏನು, ಏನ್ ಔಚಿತ್ಯಕ್ಕೋಸ್ಕರ ಅವ್ರನ್ನ ಆಯ್ಕೆ ಮಾಡ್ಕೊಂಡಿದೀವಿ ಅನ್ನೋದು ಅವ್ರಿಗೆ ಅರ್ಥ ಆದ್ರೆ ಆ ಪಾತ್ರನ ಅವ್ರು ಯಾವತ್ತೂ ಕಡೆಗಣಿಸಿಲ್ಲ ಅಂಡ್ ಕೆಟ್ಟದಾಗ ಮಾಡಿಲ್ಲ. ಯಾವ ನಟರು ಕೂಡ ಕೆಟ್ಟ ನಟರ ಅಂತ ಖಂಡಿತ ಯಾರು ಇರಲ್ಲ.
ಈ ಕ್ಯಾಮ್ರಾದಲ್ಲಿ ಹೊಸ ಥರ ಪ್ರಯೋಗ ಏನು ಮಾಡಿದ್ದೀರಾ ಇಲ್ಲಿ?
ಕೇಳಿಸ್ಲಿಲ್ಲ.
ಕ್ಯಾಮ್ರಾ ಹೊಸ ಥರ ಪ್ರಯೋಗ ಏನು ಮಾಡಿದ್ದೀರಾ?
ಅಂದ್ರೆ ಹೊಸ ತರ ಪ್ರಯೋಗ ಅನ್ನೋದನ್ನ ನೀವು ಸಿನಿಮಾಟೋಗ್ರಾಫರ್ನ ಕೇಳಿ ಒಂದಿಷ್ಟು.
ಅವರೇ ಹೇಳಿ.
ಬೆಂಗಳೂರಿನ ಯಥಾವತ್ತಾಗಿ ತೋರಿಸಿದೀವಿ, ಬಟ್ ಯಾರು ತಿರುಗಿ ಕ್ಯಾಮ್ರಾ ಕಡೆ ನೋಡಿಲ್ಲ. ಅಂದ್ರೆ ಸಿನಿಮಾ ತೆಗ್ದಿದೀವಿ, ಬಟ್ ಅದು ಸಿನಿಮಾ ತೆಗೀತಿದೆ ಅಂತ ಎಷ್ಟೋ ಜನಕ್ಕೆ ಅಲ್ಲಿ ಗೊತ್ತೇ ಆಗಿಲ್ಲ. ಆ ರೇಂಜಿಗೆ ಅದು ಸಿನಿಮಾ ತೆಗ್ದಿದೀವಿ. I think thanks to Sandy ಅದು.
ಹೌದು sir, like more of candid ಆಗಿ ಕ್ಯಾಂಡಿಡ್ ಕಂಪೋಸ್ ಅಂತ ಏನು ಹೇಳಿದ್ದಾರೆ. ಸೊ ಯೂಶುವಲ್ ಸಿನಿಮಾ ಫಾರ್ಮ್ಯಾಟ್ನ ಬ್ರೇಕ್ ಮಾಡಿ ಲೈಕ್ ತುಂಬಾ ಸೀನ್ಗಳನ್ನ ಲೈಕ್ ಒರಿಜಿನಲ್ ಅಂದ್ರೆ ಲೈಕ್ ನಡೆಯೋ ಜನಗಳ ಮಧ್ಯದಲ್ಲಿ ಬಿಟ್ಟು ಶೂಟ್ ಮಾಡಿದೀವಿ. ಅದು ತುಂಬಾ ಚಾಲೆಂಜಿಂಗು ಅಂಡ್ ಸ್ಕ್ರೀನಲ್ಲಿ ನೋಡೋದಕ್ಕೆ ಒಂದು ನನಗೆ ಅಂದ್ರೆ ಇವತ್ತಿಗೂ ನನಗೆ ಈ ಸಿನಿಮಾಯಿಂದ ನಾನೊಂದು ನನ್ನ ಟೆಕ್ನಿಕಲಿ ನಾನು ಇದನ್ನ ಮುಂದುವರ್ಸ್ಕೊಂಡು ಹೋಗ್ತೀನಿ. ಸೊ ನಮ್ಮ ಸಿನಿಮಾ ಆಕ್ಚುಲಿ ನನಗೆ ಅನ್ಸಿದ್ದದು ಲೈಕ್ ಕನ್ನಡ ಚಿತ್ರರಂಗಕ್ಕೂ ಅದು ತುಂಬಾ ಬೇಕಾಗಿದೆ ಅಂಡ್ ಒಳ್ಳೇದು ಅಂತ. ಲೈಕ್ ಒಂದು 600 mm ಹಾಕಿ ಒಂದು ತುಂಬಾ ದೂರದಿಂದ ಹೋಗಿ ಇಟ್ರೆ ನಾವು ಆಕ್ಟರ್ಸ್ನ ಮಧ್ಯದಲ್ಲಿ ಬಿಟ್ಬಿಟ್ರೆ ನಿಮಗೆ ಮಧ್ಯದಲ್ಲಿ ಒಂದು 1000 2000 ಜನ ಬರ್ತಾರೆ. ಸೊ ಅದನ್ನ ನೋಡೋದಕ್ಕೆ ದೊಡ್ಡ ಸ್ಕ್ರೀನಲ್ಲಿ ನೋಡಿದ್ರೆ ಅದ್ರ ಮಜಾ ಅದಕ್ಕಿಂತ ಬೇರೆ ಮಜಾ ಏನು ಬೇಕಾಗಿಲ್ಲ. ಸೊ ಅದು ನನಗೆ ತುಂಬಾ ಚೆನ್ನಾಗಿ ಅನಿಸ್ತು.
ಅಂಡ್ ಬೆಂಗಳೂರಿನ ಗಲ್ಲಿ ಗಲ್ಲಿಗಳು ಅಂದ್ರೆ ಬರೀ ಚಾಮರಾಜಪೇಟೆ ಅಂತಲ್ಲ, ನಿಮ್ಗೆ ಶಿವಾಜಿನಗರ, ಕೋರಮಂಗಲ, ಸರ್ಜಾಪುರ, ಇಂದಿರಾನಗರ, ಪ್ರತಿ ಗಲ್ಲಿ ಬೆಂಗಳೂರು ಹೇಗಿದೆ ಆಸ್ it is ಹಾಕಿ ತೋರಿಸಿದ್ವಿ ಇದರಲ್ಲಿ.
ಆದಂಥ ಒಂದು ಸಬ್ಜೆಕ್ಟ್ನಲ್ಲಿ ಸಾಕಷ್ಟು ಸಿನಿಮಾಗಳು ಬಂದಿವೆ. ಎಸ್ಪೆಷಲಿ ನೀವು ಹೇಳ್ದಾಗೆ ಮಿಡಲ್ ಕ್ಲಾಸ್ ಏನು ಮಧ್ಯಮ ವರ್ಗ ಏನಿದೆ ಆ ಕತೆಗಳಲ್ಲಿ ಸಾಕಷ್ಟು ಸಿನಿಮಾಗಳು ಬಂದಿವೆ. ಕೆಲವೊಂದು ನಿಂತಿವೆ, ಕೆಲವೊಂದು ಸೋತಿವೆ. ಸೊ ಅದರಲ್ಲಿ ಈ ಸಿನಿಮಾ ಎಷ್ಟು ವಿಭಿನ್ನ?
ಅಂದ್ರೆ ನಾನೀಗ ಟ್ರೈಲರ್ ಮೂಲಕ ಏನ್ ತೋರಿಸಿದೀನಿ, ಈಗ ಇಷ್ಟನ್ ಮಾತ್ರ ಹೇಳ್ಬೋದು. ಇನ್ ಹೆಚ್ಚಿನ ವಿಷಯ 22ನೇ ತಾರೀಕು ವಿಭಿನ್ನ ಅಂತ ಹೇಳ್ಬೋದು. ಅಂದ್ರೆ ವಿಭಿನ್ನ ಅನ್ನೋದಕ್ಕಿಂತ ಸರ್, ಒಂದ್ ನರೇಟಿವ್, ಒಂದು ಕಥೆನ ಹೇಳೋ ರೀತಿಗಳಲ್ಲಿ ಒಂದಿಷ್ಟು ವ್ಯತ್ಯಾಸ ಇರುತ್ತೆ. ಬಟ್ ಒಂದೇ ಒಂದೇ ಕಥೆ ಅಂತ ಏನಿರಲ್ಲ. ಪಾತ್ರಗಳು ಇವಾಗ ಒಬ್ಬ ಕ್ಯಾಬ್ ಡ್ರೈವರ್ ಅಂತಂದ್ರೆ ಈ ಸಿನಿಮಾದಲ್ಲಿ ಕ್ಯಾಬ್ ಡ್ರೈವರ್ ಇರೋ ಹಾಗೆ ಇನ್ನೊಂದು ಸಿನಿಮಾದಲ್ಲಿ ಕ್ಯಾಬ್ ಡ್ರೈವರ್ ಇರೋದಿಲ್ಲ, ಅಥವಾ ಝೊಮ್ಯಾಟೊ ಡೆಲಿವರಿ ಬಾಯ್ ಇರೋದಿಲ್ಲ, ಯಾವ ತರ, ಅಥವಾ ಒಂದೇ ಅದೇ ತಂದೆ ತಾಯಿ ಇರಲ್ಲ. ಸೊ ಇಡೀ ಕಥೆ ಹೇಳಿದಾಗ ಇದ್ರದ್ದೇ ಆದಂತ ಒಂದು ವಿಶೇಷತೆ ಅಂತೂ ಖಂಡಿತ ನಿಮ್ಗಿರುತ್ತೆ. ಮಿಡ್ಲ್ ಕ್ಲಾಸ್ ಅಂಶ ಇದೆ ಅಂದ್ರೆ ಬರೀ ಮಿಡ್ಲ್ ಕ್ಲಾಸ್ ಅಂಶ ಮಾತ್ರ ಇಲ್ಲ, ಮಿಡ್ಲ್ ಕ್ಲಾಸ್ ಇಂದ ಅಪ್ಪರ್ ಕ್ಲಾಸ್ ಹೋಗ್ಬೇಕು ಅಂತ ಕಷ್ಟಪಡ್ತಾ ಇರೋ ಒಬ್ಬ ವ್ಯಕ್ತಿ ಇದ್ದಾನೆ, ಅದ್ರ ಜೊತೆಗೆ ಅಪ್ಪರ್ ಕ್ಲಾಸ್ ಅಲ್ಲಿ ಇರುವಂತ ತುಂಬಾ ವ್ಯಕ್ತಿಗಳು ಇದ್ದಾರೆ. ಸೊ ಇದೆಲ್ಲ ಒಂದು ಹೆಣೆದಿರುವಂತ ರೀತಿ ಖಂಡಿತ ವಿಭಿನ್ನವಾಗಿದೆ, ಬೇರೆ ತರಾನೇ ಇದೆ.
ಸಾಕಷ್ಟು ಸಿನಿಮಾಗಳು ಇತ್ತೀಚೆಗೆ ನೀವು ಒಂದಷ್ಟು ಜನ ಡೈರೆಕ್ಟರ್ನ ಸ್ಟೇಜ್ ಮೇಲೆ ನಿಲ್ಸಿದ್ರಿ ಸರ್. ಅವರು ನಿರ್ದೇಶನ ಮಾಡಿರುವಂಥ ಸಿನಿಮಾಗಳು ಎಷ್ಟೋ ಸಿನಿಮಾಗಳನ್ನ OTTಯಲ್ಲಿ ತುಂಬ ಜನ ಪ್ರಶಂಸೆ ಮಾಡಿದ್ರು. ಆದರೆ ಥಿಯೇಟರ್ಗಳಲ್ಲಿ ಆ ಸಿನಿಮಾನ ಉಳಿಸ್ಕೊಳ್ಳೋದಕ್ಕೆ ಆ ಚಿತ್ರತಂಡಗಳು ಸೋತಿದ್ವು ಅಂತಾನೆ ಹೇಳ್ಬೋದು. ಯಾಕಂದ್ರೆ ಒಳ್ಳೆ ಸಿನಿಮಾಗಳನ್ನ ಅವ್ರು ನಿಲ್ಸ್ಕೊಂಡಿರ್ಲಿಲ್ಲ, ಬಟ್ OTTಯಲ್ಲಿ ಒಳ್ಳೆ ಪ್ರಶಂಸೆ ಬಂದಿದ್ವು. ಸೊ ಈ ತರಹದ ಸಿನಿಮಾಗಳು ಯಾಕೆ ಥಿಯೇಟ್ರಲ್ಲಿ ಓಡ್ತಾ ಇಲ್ಲ? ನಿಮ್ಮ ಸಿನಿಮಾನ ಥಿಯೇಟ್ರಲ್ಲಿ ಉಳಿಸ್ಕೊಳ್ಳೋದಕ್ಕೆ ನೀವೇನ್ ಮಾಡ್ತೀರಾ?
ಸರ್, I think ಇದನ್ನ ನಾವು ಪ್ರೀ ಪ್ರೊಡಕ್ಷನ್ ಇಂದ ಇಲ್ಲಿಯ ತನಕ ಪ್ರತಿ ದಿವಸ ಸಿನಿಮಾ ಶೂಟ್ ಆದ್ಮೇಲೂ ಕೂಡ ಅವತ್ತಿನ ದಿವಸದಲ್ಲಿ ಯಾವ್ದಾದ್ರು ಒಂದು ಸಣ್ಣ ಕಂಟೆಂಟ್ ಮಾರ್ಕೆಟಿಂಗ್ ಅಂತ ಪ್ಲೇಸ್ ಆದ್ರೆ ಅದನ್ನ ಸಪರೇಟ್ ಫೋಲ್ಡರ್ ಅಲ್ಲಿ ಇಡ್ತಾ ಇದ್ವಿ. ಅಂದ್ರೆ ಸಿನಿಮಾ ಮಾಡೋದ್ ಮಾತ್ರ ಮುಖ್ಯ ಆಗಲ್ಲ, ಹಾಗಂತ ಬೇರೆಯವ್ರು ಯಾರೋ ಮಾಡಿ ಅದರದ್ದು ಸರಿಯಾಗಿ ಪ್ರಚಾರ ಮಾಡಿಲ್ಲ ಅಂತ ನಾನು ದೂರ್ತಾ ಇಲ್ಲ, ನಾವು ಕೆಲವದ್ರಿಂದ ದೂರ ಇದ್ದೀವಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಇಡೀ ಡಿಸೈನ್ ಇದೆಯಲ್ಲ ಸರ್, ಒಂದು ಪ್ರೊಡಕ್ಷನ್ ಡಿಸೈನು ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಒಂದು ಕಂಟೆಂಟು ಟಿವಿಗೆ, ಥಿಯೇಟರ್ಗೆ, OTTಗೆ ಮೂರಕ್ಕೂ ಅನುಕೂಲ ಆಗೋ ತರ ಅಂತ ಕಥೆಗಳು ಇದೆ, ನಾವು ಆಯ್ಕೆ ಮಾಡ್ಕೊಳ್ಳೋದ್ರಲ್ಲಿ ಇರುತ್ತೆ. ಈ maryade prashne ಅನ್ನೋದು ನಿಮ್ ಯಾವ ಸ್ತರದಲ್ಲಿ ಬೇಕಿದ್ರು, ಅಂದ್ರೆ OTT ನಲ್ಲೂ ನೋಡುವಂತ ವಿಷಯನೇ, ಟಿವಿಯಲ್ಲೂ ಕೂತ್ಕೊಂಡು ಇಡೀ ಫ್ಯಾಮಿಲಿ ನೋಡುವಂತ ವಿಷಯನೇ, ಥಿಯೇಟ್ರಲ್ಲಂತೂ ಎಲ್ಲರೂ ಎಲ್ಲಾ ವರ್ಗದ ಜನ ನೋಡುವಂತ ವಿಷಯನೇ ಆಗಿರುತ್ತೆ. ಆದ್ರಿಂದ ಆ ನಂಬಿಕೆ ಮೇಲೆ ಆ ಪ್ರಚಾರದ ಕಲೆನ, ಅಂದ್ರೆ ಈ ತರದ ಪ್ರಚಾರ ಮಾಡ್ಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಅದನ್ನ ಒಂದು ಪ್ಲಾನ್ ಮಾಡ್ಕೊಂಡಿದ್ದಾರೆ. I think ಒಂದ್ಸಲ ಅವ್ರ ಹತ್ರ ಮಾತಾಡಿ.
ಇದು ಪ್ರೀವಿಯಸ್ ಕ್ವಶನ್ ಆನ್ಸರ್ ಮಾಡ್ತೇನೆ ನಿಮ್ಗೆ. ಮಿಡ್ಲ್ ಕ್ಲಾಸ್ ಅಂತಿದೆಯಲ್ಲ ಸರ್, ಇದು ಪ್ರತಿ ಹಂತದಲ್ಲೂ ಪ್ರತಿ ಕ್ಯಾಟಗರಿಯಲ್ಲೂ ಇದರ್ ಯೂಸ್ ಆಗಿದೆ, ಇಲ್ಲಾಂದ್ರೆ ಮಿಸ್ಯೂಸ್ ಆಗಿದೆ. ಅದು ರಾಜಕಾರಣದಲ್ಲಿರ್ಬೋದು, ಸಿನಿಮಾದಲ್ಲಿರ್ಬೋದು, ಯಾವುದೇ ಹಂತದಲ್ಲಿ ನೀವು ಒಬ್ಬ ಕಾರ್ಯಕರ್ತನ ಹುಡ್ಕೊಂಡು ಹೋದ್ರೆ ಅವ್ನ ಮನೆ ಸಿಗೋದು ಯಾವ್ದೋ ಒಂದು ಗಲ್ಲಿನಲ್ಲೇ. ಯಾವ್ದೋ ಒಬ್ಬ ಫ್ಯಾನ್ ಇದ್ರೇನೆ ಒಬ್ಬ ಸ್ಟಾರ್, ಆ ಫ್ಯಾನ್ ನ ಮನೆ ಹುಡ್ಕೊಂಡು ಹೋದ್ರೆ ಅವ್ನ ಮನೆ ಸಿಗುವಂಥದ್ದು ಒಂದು ಈ ತರದೊಂದು ಚಿಕ್ಕ ಗಲ್ಲಿಗಳಲ್ಲೇ. ಸೊ ಬಟ್ ಈ ಬದುಕನ್ನ ಆಸ್ it is, ಅಂದ್ರೆ ಅದೆಲ್ಲೂ ಸಿನಿಮ್ಯಾಟಿಕ್ ಆಗಿ ಅದನ್ನ ಸಿನಿಮಾ ಅಂತ ಹೇಳಿ ಅದನ್ನ ಓವರ್ ಆಗಿ ಅಥವಾ ಎಕ್ಸಾಜರೇಟ್ ಮಾಡಿ ಏನು ಹೇಳಿದಿರ, ತುಂಬಾ ರಿಯಲಿಸ್ಟಿಕ್ ಆಗಿ ಇವತ್ತಿನ ನಮ್ಮ ಹುಡುಗರು ಏನ್ ಕಷ್ಟಪಡ್ತಿದ್ದಾರೆ, ಇವತ್ತು ಆಕ್ಚುಲಿ ಅವ್ರಿಗೆ ಏನ್ ಡ್ರೀಮ್ಸ್ ಇದೆ, ಅವ್ರಿಗೆ ಆಕ್ಚುಲಿ ಏನ್ ಚಾಲೆಂಜಸ್ ಇದೆ, ಏನ್ ಸ್ಟಾಪ್ ಮಾಡ್ತಿದೆ ಅವ್ರನ್ನ, ಯಾಕೆ ಅವ್ರು ಬೆಳೆಯಕ್ಕಾಗ್ತಿಲ್ಲ, ಸುಮಾರು ವಿಷಯಗಳನ್ನ ಇಟ್ಕೊಂಡು ಇದನ್ನ ಹೇಳ್ತಿದೀವಿ. ಮಿಡಲ್ ಕ್ಲಾಸ್ ಒಂದು ಜನರಲ್ ಟರ್ಮ್, ಅಂದ್ರೆ ಇವಾಗ ನಮ್ಮ cinema middle class okay ಎಲ್ಲಾನು ಇದೆ, ಆ ಕ್ಲಾಸು ಇದೆ, ಈ ಕ್ಲಾಸು ಇದೆ, ಎಲ್ಲಾ ತರದ ಕ್ಲಾಸು ಇದೆ. ಇದೊಂದು ಬದುಕಿನ ಸಬ್ಜೆಕ್ಟ್. I think ಬದುಕಲ್ಲಿ ಹೋರಾಡ್ತಿರುವಂತ ಪ್ರತಿ ವ್ಯಕ್ತಿನೂ ಕೂಡ ಈ ಸಿನಿಮಾ ನೋಡಿದಾಗ ಡೆಫಿನೆಟ್ಲಿ ರಿಲೇಟ್ ಮಾಡ್ಕೊಳ್ತಾನೆ. ಇದರಿಂದ ಅವ್ರ ಬದುಕು ಚೇಂಜ್ ಆಗ್ಬಿಡುತ್ತೆ, ಇನ್ಸ್ಪೈರ್ ಆಗುತ್ತೆ ಅಂತಲ್ಲ, ಬಟ್ ಈ ಸಿನಿಮಾ ನೋಡಿದಾಗ ಅವ್ನ ಬದುಕಲ್ಲಿರುವಂತ ಒಂದು ಅಷ್ಟು ಸಮಸ್ಯೆಗಳಿಗೆ ಒಂದಷ್ಟು ಸೊಲ್ಯೂಷನ್ ಅಂತೂ ಗ್ಯಾರಂಟಿ ಸಿಗುತ್ತೆ ಅನ್ಸುತ್ತೆ, ಒಂದು ಸ್ಪಾರ್ಕ್ ಅಂತೂ ಸಿಗುತ್ತೆ. ಸೊ ಅದ್ರ ಮೇಲೆ ಒಂದು ಸಿನಿಮಾ ಹೇಳ್ತಿದೀವಿ. ಅಂಡ್ ಪ್ರಚಾರ ಅಂತ ಹೇಳ್ತಾ ಇದ್ರಿ, ಒಂದು ಇಲ್ಲಿರೋರು ಯಾರು ಕೂಡ ನನ್ನ ಪ್ರಕಾರ ಸೋತಿಲ್ಲ. ಅಂದ್ರೆ ನೀವು ಹೇಳೋ ನಂಬರ್ಗಳಾಗ್ಲಿ ಇನ್ನೊಂದಾಗ್ಲಿ ಕಮರ್ಷಿಯಲ್ ಆಗಿ ಇನ್ನೊಂದಾಗ್ಲಿ ಓಕೆ, ಬಟ್ ಇವತ್ತು ಒಂದು OTT ನಲ್ಲಿ ನೋಡಿ ಯಾರೋ ಒಬ್ರು ನೋಡಿ ಖುಷಿ ಪಟ್ಟು ಅವ್ರಿಗೊಂದು ಫೀಡ್ಬ್ಯಾಕ್ ಕೊಡ್ತಿದ್ದಾರೆ, ಮೆಸೇಜ್ ಹೇಳ್ತಿದ್ದಾರೆ ಅಂತ ಹೇಳಿದ್ರೆ ಎಲ್ಲೋ ಒಂದ್ ಕಡೆ ಅವ್ರು ಗೆದ್ದಿದ್ದಾರೆ. ಅಂದ್ರೆ ಅವ್ರು ಏನ್ ಅನ್ಕೊಂಡ್ ಬರ್ದಿದ್ರು, ಅದನ್ನ ಏನ್ ತೆಗ್ದಿದ್ರು, ಇವತ್ತು ಯಾರೋ ಒಬ್ರಿಗೆ ರೀಚ್ ಆಗಿ ಅದಕ್ಕೆ ರಿಯಾಕ್ಟ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಸೊ ಅದೆಲ್ಲೋ ಒಂದ್ ಕಡೆ ಅವ್ರು ಗೆದ್ದಿದ್ದಾರೆ. ಸೊ ನಮ್ಮಲ್ಲಿ ಪ್ರಾಬ್ಲಮ್ ಏನಾಗ್ತಿದೆ ಅಂತ ಹೇಳಿದ್ರೆ, ಆಗ್ಲೇ ಹೇಳ್ದಂಗೆ ಈ ಡಿಫ್ರೆನ್ಶಿಯೇಟ್ ಏನ್ ಮಾಡ್ತಿದೀವಿ, ಈ ದೊಡ್ಡದು ಈ ಚಿಕ್ಕದು, ಇದನ್ನ ಆಡಿಯನ್ಸ್ಗೆ ಬೇರೆ ತರ ಫೀಡ್ ಮಾಡ್ತಾ ಇದೀವಿ. ಅಂದ್ರೆ 70 ಕೋಟಿ ಹಾಕಿದ್ರೆ ಮಾತ್ರ ದೊಡ್ಡ ಪಿಕ್ಚರ್ ಅಂತ ಏನಿಲ್ಲ. ಒಂದ್ ಸಿನಿಮಾ ಇವತ್ತು ಥಿಯೇಟರ್ ಬಂದು ಕೂತಾಗ ಎಷ್ಟೇ ದೊಡ್ಡ ಸ್ಟಾರ್ ಆಗಿರ್ಲಿ, ಎಲ್ಲಾ ಚೆನ್ನಾಗಿದೆ ಗುರು, ಕತೆನೇ ಇಲ್ಲ ಅಂತಾರೆ. ಸೊ ಇದು ಕಾಮನ್ ಮ್ಯಾನ್ ಹೇಳ್ತಿರೋ ವಿಷಯ. ಅವ್ನ್ ಏನೋ ಒಂದ್ ಬೇಕಿದೆ, ಅವ್ನೇನೋ ಒಂದು ಹುಡುಕ್ತಿದ್ದಾನೆ, ಅವನ ಅದನ್ನ ಬೇರೆ ಲ್ಯಾಂಗ್ವೇಜ್ ಅಲ್ಲಿ ನೋಡ್ತೇನೆ, ಅದನ್ನ OTT ಅಲ್ಲಿ ನೋಡ್ತೇನೆ, ಇಲ್ಲಿ ಬರ್ಲಿ ಅಂತ ಕಾಯ್ತಿದ್ದಾನೆ. ಆ ತರದ ಒಂದು ಎಕ್ಸ್ಪೀರಿಯನ್ಸ್ ಕೊಟ್ರೆ ಆ ತರ ಪ್ರತಿ ಸಿನಿಮಾ ಗೆದ್ದಿದೆ. ಪ್ರತಿ ವರ್ಷ ಒಂದು ಸಿನಿಮಾ ಗೆದ್ದಿದೆ ಸರ್. ಗೊತ್ತಿಲ್ಲದಂಗೆ ಎಂಟೈರ್ ಇಂಡಸ್ಟ್ರಿ ಒಟ್ಟಿಗೆ ಸೇರಿ ಅದನ್ನ ಸಪೋರ್ಟ್ ಮಾಡಿದ್ವಿ. ಲೈಕ್ ಲಾಸ್ಟ್ ಇಯರ್ ಹಾಸ್ಟೆಲ್ ಹುಡುಗರು ಇರ್ಬೋದು, ಎಲ್ಲರಿಗೂ ಅನ್ನಿಸ್ತು, ಏ ಇವ್ರೇನೋ ಡಿಫ್ರೆಂಟ್ ಆಗಿ ಮಾಡ್ತೀರ ಗುರು, ಇವ್ರನ್ನೆಲ್ಲ ಸೇರಿ ಒಟ್ಟಿಗೆ ಸಪೋರ್ಟ್ ಮಾಡೋಣ ಅಂತ. ಮತ್ತೆ ಆ ಥರದ್ದು ಒಂದು ಸಪೋರ್ಟ್ ಎಕ್ಸ್ಪೆಕ್ಟ್ ಮಾಡ್ತಿದೀವಿ. ಅಂಡ್ ಡೆಫಿನೆಟ್ ಆಗಿ ಸಿನಿಮಾದಲ್ಲಿ ಕಾಂಟೆಂಟ್ ಇದೆ, ಅಂದ್ರೆ ಓವರ್ ಕಾನ್ಫಿಡೆನ್ಸ್ ಅಂತಲ್ಲ, ಒಂದು ಅಚ್ಚುಕಟ್ಟಾಗಿ ಏನ್ ಅನ್ಕೊಂಡ್ ಬರ್ದಿದ್ವಿ, ಏನ್ ಅನ್ಕೊಂಡು ಒಂದು ವಿಷನ್ ಸ್ಟಾರ್ಟ್ ಮಾಡಿದ್ವಿ, ಅದನ್ನ ಮಾಡಿದ್ವಿ, ಪ್ಯಾಕೇಜ್ ಮಾಡಿ ರೆಡಿ ಇದೀವಿ. I think support ಮಾಡಿದ್ರೆ ಸಿನಿಮಾ ನೋಡಾದ್ಮೇಲೆ ನಿಮ್ಗೂ ಹತ್ರ ಅನ್ಸಿದ್ರೆ ಡೆಫಿನೆಟ್ ಆಗಿ ನಮ್ದು ಅಂತಲ್ಲ, ಎಲ್ಲಾ ಸಿನಿಮಾಗಳು ಈ ತರ ಗೆಲ್ಬೇಕು ಅನ್ನೋದೊಂದು ಆಸೆ ಸರ್.
ಜಾಸ್ತಿ ಜನರಿಗೆ ಕನೆಕ್ಟ್ ಆಗ್ತು. ಸೊ ನೀವು ಕೂಡ ಸರ್ವಿಸ್ ತಗೊಂಡಿರ್ತೀರ, ಈಗ ಸಿನಿಮಾದೆಲ್ಲ ಸರ್ವಿಸೇ ಮಾಡಿದ್ದೀರಾ, ಹೇಗಿತ್ತು ಆ ಪಾತ್ರದ ಒಂದು ಪ್ರಿಪ್ರೇಷನ್?
ಈ ಸತೀಶನ್ ಪಾತ್ರ ನಮ್ಮಲ್ಲಿ ಹಲವರು ರಿಲೇಟ್ ಮಾಡ್ಕೊಳ್ಬಲ್ಲಂಥ ಪಾತ್ರ. ಅವನು ಮೊದಲನೇದಾಗಿ ಝೊಮ್ಯಾಟೊ ಕೆಲಸಕ್ಕೆ ಅಂತ ಇದು ಮಾಡಿರೋಲ್ಲ. ಅವನು ಒಂದೆರಡು ಏನೋ ಟ್ರೈ ಮಾಡಿರ್ತಾನೆ, ವರ್ಕೌಟ್ ಆಗಿರಲ್ಲ, ಕರೋನಾಯಿಂದ ಅವನಿಗೂ ಹೊಡೆತ ಬಿದ್ದಿರುತ್ತೆ, ಎಲ್ಲೋ ಲಾಸ್ ಆಗಿರುತ್ತೆ. ಮನೇಲಿ ಕೂತು ಸುಮ್ಮನೆ ತಿನ್ನೋದಕ್ಕಿಂತ ದುಡ್ಡು ತಿನ್ನೋದು ಬೆಟರು ಅಂತ ಅವನು ಝೊಮ್ಯಾಟೊ ಕೆಲಸ ತೊಗೊಂಡಿರ್ತಾನೆ. ಬಟ್ ಅದರಲ್ಲಿ ಒಂದು ಏನು ತೋರಿಸಿದ್ದಾರೆ ಅಂದರೆ, ಏನು ಹೇಳೋಕೆ ಹೊರಟಿದ್ದಾರೆ ಅಂತಂದರೆ, ಆ ವರ್ಗದ ಜನರಲ್ಲಿ ಡಿಗ್ನಿಟಿ ಆಫ್ ಲೇಬರ್ ಅನ್ನೋದನ್ನು ಹೇಳೋಕೆ ಹೊರಟಿದ್ದಾರೆ. ಇವನು ಸುಮ್ಮನೆ ಕೂತು ತಿನ್ನೋಕ್ಕಿಂತ ದುಡ್ಡು ತಿನ್ನೋದಕ್ಕೆ ಇಷ್ಟಪಡೋನು. ಸೊ ಇದ್ರಲ್ಲಿ ಪರವಾಗಿಲ್ಲ, ಇದ್ರಲ್ಲಿ ನಾನೇನು ತಪ್ಪೇನು ಕೆಲಸ ಮಾಡ್ತಾ ಇಲ್ಲ, ಸೊ ಈ ಕೆಲಸನೂ ಮಾಡಿ ನೋಡ್ತೀನಿ ಅನ್ನೋ, ಕಷ್ಟಪಟ್ಟು ದುಡಿಯೋಕ್ಕೆ ಪ್ರಿಪೇರ್ ಆಗಿದ್ದಾನೆ ಅನ್ನೋವಂಥ ಒಂದು ಮನೋಭಾವದವನು. ಆ ಮೈಂಡ್ ಸೆಟ್ನಲ್ಲಿ ನಾವೆಲ್ಲರೂ ಬೆಳೆದಿದ್ದೀವಿ ಅಂತ ಅನಿಸುತ್ತೆ.
ತಪ್ಪು ಮಾಡದೇ ಇರೋ ಕೆಲಸ ಯಾವ್ದು ಮಾಡಿದ್ರೂ ಅದು ಗೌರವಾನ್ವಿತ ಇದು ಕೆಲಸನೇ, ನೀನು ಮಾಡಿ ಮರಿ ಅಂತಲೇ ಹೇಳ್ತಾರೆ ನಮ್ಮ ಮನೆಗಳಲ್ಲಿ. ಸೊ ಯಾವುದೇ ಪಾತ್ರ ಯಾವುದೇ ಕೆಲಸ ಮಾಡಿದ್ರೂ ಪರವಾಗಿಲ್ಲ ಅನ್ನೋ ಒಂದು ಸ್ವಾಭಿಮಾನದಿಂದ ಬೆಳೆಸಿರ್ತಾರಲ್ಲ, ಸೊ ಅದು ನನಗೆ ತುಂಬ ರಿಲೇಟಬಲ್ ಅಂತ ಅನ್ನಿಸ್ತು. ಆ್ಯಂಡ್ ಆ ರೀತಿಯ ಎಲ್ಲ ಪಾತ್ರಗಳು, ಎಲ್ಲ ಕ್ಯಾರೆಕ್ಟರ್ಗಳು I think ಆ ಥರದ್ದೇ ಇರ್ಬೋದು. ರಾಕೇಶ್ದಿರ್ಬೋದು, ಇವ್ನು ಪೂರ್ಣದಿರ್ಬೋದು, ಕ್ಯಾಬ್ ಡ್ರೈವರ್ಗಳ ಪಾತ್ರ ಹಲವಾರು ಸಿನಿಮಾಗಳು ಬಂದಿರ್ಬೋದು, ನಮ್ಮ ಸಿನಿಮಾಗಳಲ್ಲಿ ಹಲವಾರು ಸಿನಿಮಾಗಳಲ್ಲಿ ತೋರಿಸಿರ್ತೀವಿ. ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಅದಕ್ಕೆ ರಿಲೇಟ್ ಮಾಡ್ಕೊಳ್ತಾರೆ. ಕ್ಯಾಬ್ ಡ್ರೈವರ್ಸ್ ಅವರದ್ದೇ ಜೀವನ ಒಂಥರ ಬೇರೆ ಇರುತ್ತೆ, ಅದನ್ನು ಕಂಡ್ಕೊಳ್ಳೋ ಚಾಲೆಂಜ್ ಪೂರ್ಣ ಅವರದ್ದಾಗಿರುತ್ತೆ. ನನ್ನ ಮಟ್ಟಿಗೆ ಹೇಳ್ಕೊಳ್ಬೇಕಾದ್ರೆ I think ಮನೆಯ ಮಟ್ಟಿನ ಸೀನ್ಸ್ಗಳು, ಸೀಕ್ವೆನ್ಸ್ಗಳು ಅದು ತುಂಬ ರಿಲೇಟಬಲ್ ಅಂತ ಅನ್ನಿಸ್ತು. ಒಂದು ಮಿಡಲ್ ಕ್ಲಾಸ್ ಸಂಸಾರದಲ್ಲಿ, ಒಂದು ಕುಟುಂಬದಲ್ಲಿ ಹೇಗೆ ಇರುತ್ತೆ ವಾತಾವರಣ, ಅಪ್ಪ ಅಮ್ಮ ಹೇಗಿರ್ತಾರೆ, ಆ ಜವಾಬ್ದಾರಿಗಳು ಏನೇನಿರುತ್ತೆ. ಒಂದು ತಂಗಿ ಇರ್ತಾಳೆ, ಅಪ್ಪಂಗೆ ವಯಸ್ಸಾಗಿರುತ್ತೆ, ಅವ್ರಿಗೆ ಮಾತ್ರೆ ಒದಗಿಸೋದ್ರಿಂದ ಹಿಡಿದು ಮನೆಗೆ ದಿನಸಿ ಒದಗಿಸೋದ್ರವರೆಗೂ ಆ್ಯಂಡ್ ಕೆಲಸದ ಬಗ್ಗೆ ಎಲ್ಲದ್ರ ಬಗ್ಗೆನೂ ಒಂದು ಜವಾಬ್ದಾರಿ ಇಟ್ಕೊಂಡು ಮುಂದೆ ಹೆಜ್ಜೆ ಇಡಬೇಕು, ಉಡಾಫೆ ಮಾಡಬಾರ್ದು ಅನ್ನುವಂಥ ಒಂದು ಪಾತ್ರ ಇರುತ್ತಲ್ಲ, I think ಅದನ್ನು ತುಂಬ ಈಸಿಯಾಗಿ ರಿಲೇಟ್ ಮಾಡ್ಕೊಳ್ಬಲ್ಲಂಥ ಪಾತ್ರ ಅಂತ ಅನಿಸ್ತು. ಆ್ಯಂಡ್ ಅದು ಎಲ್ಲದಕ್ಕೂ ಕಾರಣ, ಲೈಕ್ I always ಯಾವುದೇ ಸಿನಿಮಾದ ಕರ್ತೃ, ಯಾವುದೇ ಸಿನಿಮಾದ ರೂವಾರಿ ಮೊದಲನೇದಾಗಿ ನಿರ್ದೇಶಕರಾಗಿರ್ತಾರೆ, ಯಾಕಂದರೆ ಅವರೇ ರೈಟರ್ ಆಗಿರ್ತಾರೆ. ಒಂದು ಸಿನಿಮಾ ಚೆನ್ನಾಗಿ ಮೂಡ್ ಬಂದರೆ ಅದರ ಶ್ರೇಯಸ್ಸೆಲ್ಲ ಡೈರೆಕ್ಟರ್ಗೆ ಹೋಗ್ಬೇಕಾಗುತ್ತೆ. ಸೊ ಅವ್ರು ಅಷ್ಟು ಚೆನ್ನಾಗಿ ಡೈರೆಕ್ಟ್ರು ಬರ್ದಿರೋದ್ರಿಂದ, ರೈಟರ್ ಆಗಿ ಬರ್ದಿರೋದ್ರಿಂದ, ರೈಟರ್ ಆಗಿ even Pradeepa has doubled up, ಅವರು ಅಷ್ಟು ಚೆನ್ನಾಗಿ ಬರ್ದಿರೋದ್ರಿಂದ ನಮ್ಗೆ ಎಲ್ರಿಗೂ I think ನಮ್ಮ ಪಾತ್ರಗಳು ರಿಲೇಟಬಲ್ ಅಂತ ಅನ್ನಿಸ್ತು. So it was not a difficult thing at all. ನಮ್ಮ ಕೆಲಸ ಅರ್ಧ ಆಲ್ರೆಡಿ ಅವ್ರು ಮಾಡಿಬಿಟ್ಟಿದ್ರು. ಒಂದೇ ಒಂದು ಮಾತು ಸತೀಶ್ ಅವರು ನೀವು ಕೇಳಿದ್ರಿ, ಆ್ಯಂಡ್ ಪ್ರದೀಪ ಅದನ್ನು ಸ್ವಲ್ಪ ಸೂಕ್ಷ್ಮವಾಗಿ ಹೇಳಿದ್ರು. ಒಂದು ಬಜೆಟ್ ಸಿನಿಮಾ ಅಂತ ಮಾತ್ರ ನಾವು ಪ್ರಚಾರಕ್ಕೆ ಬಳಸ್ಕೊಳ್ಳೋ ಸ್ಥಿತಿ ಸರಿ ಇಲ್ಲ ಅಂತ ಅನ್ಸುತ್ತೆ. ಇಂಥ ಬಜೆಟ್ ಸಿನಿಮಾ ನೋಡಿ ಅಂತ ಹೇಳೋಕ್ಕಿಂತ ಇಷ್ಟು ಚೆನ್ನಾಗಿದೆ ಸಿನಿಮಾ ನೋಡಿ ಅಂತ ಫಿಲ್ಮ್ ಮೇಕರ್ಸ್ ಹೇಳ್ಕೊಳ್ಳೋದು ಒಳ್ಳೇದು ಅಂತ ಅನ್ಸುತ್ತೆ, ಫಿಲ್ಮ್ ನೋಡೋರು ಹೇಳೋದು ಒಳ್ಳೇದು ಅನ್ಸುತ್ತೆ. ನಿಮ್ಮೆಲ್ಲರ ಕಡೆಯಿಂದ ಕೂಡ ಅದನ್ನು ಬಿಂಬಿಸೋದು ಅಷ್ಟೇ ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ. ಒಳ್ಳೆ ಸಿನಿಮಾ, ಕೆಟ್ಟ ಸಿನಿಮಾ, ದೊಡ್ಡ budget, small budget, it shouldn't matter ಅಂತ ಅನ್ಸುತ್ತೆ. ಅದು ನನ್ನ ಕಳಕಳಿಯ ವಿನಂತಿ. Thank you.
Post ಹಾಕ್ಬಿಟ್ರೆ ಜನ ಬರ್ತಾರೆ ಅಂತ ಅನ್ಕೊಂಡಿದೀವಲ್ವಾ? ಸೊ ಅದು ಎಲ್ಲೋ ಒಂದ್ ಕಡೆ ನನಗೆ ಪರ್ಸನಲ್ ಅನ್ಸಿದ್ದು. ನಾವೆಲ್ಲ ಬೇರೆ ಊರುಗಳಿಗೆ ಹೋಗಿ ಪ್ರತಿ ಊರಿಗೂ ಹೋಗಿದೀವಿ. ಶಿವಮೊಗ್ಗ ಹೋಗಿದೀವಿ, ಚಿತ್ರದುರ್ಗ ಹೋಗಿದೀವಿ, ದಾವಣಗೆರೆ, ಮಂಗಳೂರು, ಹುಬ್ಳಿ, ಕಿತ್ತೂರು, ಎಲ್ಲಾ ಊರುಗಳಿಗೂ ಹೋಗಿದೀವಿ. ಅಂದ್ರೆ ಎಲ್ಲಾನು ಕೂಡ Facebook ಅಲ್ಲಿ ಹಾಕ್ಬೇಕು ಅನ್ನೋದಲ್ಲ ಉದ್ದೇಶ, ಬಟ್ ಅಲ್ಲಿರುವಂತ ಜನ ಯಾಕೆ ನೋಡ್ತಿಲ್ಲ, ಓಕೆ ಈ ತರ ಏನೋ ಬರ್ತಿದೆ, ನೋಡಕ್ ರೆಡಿ ಇದ್ದೀರಾ? ಇನ್ಫ್ಯಾಕ್ಟ್ ಕೆಲವು ಊರುಗಳಲ್ಲಿ ಟ್ರೈಲರ್ನ ತೋರಿಸಿದ್ವಿ ಅವ್ರಿಗೆಲ್ಲ, ಅಂದ್ರೆ ಇನ್ನೂ ಲಾಂಚ್ ಆಗಿರ್ಲಿಲ್ಲ. ಅದೆಲ್ಲ ನೋಡಿದ್ರೆ ಈ ಸಖತ್ ಸರ್ ಹಿಂಗೆಲ್ಲ ಇದ್ರೆ ನಾವು ಬರ್ತೀವಿ ಅಂತ. ಸೊ ಎಲ್ಲೋ ಒಂದ್ ಕಡೆ ಈ ಕಮ್ಯುನಿಕೇಶನ್ ವಿತ್ ಆಡಿಯನ್ಸ್ ಅಲ್ವಾ, ಈ ಡೈರೆಕ್ಟ್ ಕಮ್ಯುನಿಕೇಶನ್ ಮಿಸ್ ಆಗ್ತದೆ.
ಬರೀ ನಾವು ಒಂದ್ ಕಡೆಗೆ ಇದ್ ಮಾಡಿದೀವಿ ಬನ್ನಿ ಅಂತ ಹೇಳಿದ್ರೆ ಇವತ್ತು ಅವ್ರಿಗೆ 1000 ಡಿಸ್ಟ್ರಾಕ್ಷನ್ಸ್ ಇದೆ. ಹಿಂಗ ಅಂತ ಅಂದ್ರೆ ಒಂದ್ 20 ರೀಲ್ ಸಿಗುತ್ತೆ, ಆರಾಮಾಗಿ ಅರ್ಧ ಗಂಟೆ ಖುಷಿ ಪಡ್ತಿರ್ತಾನೆ. ಅವನೊಬ್ಬ 3 ಅವರ್ ಒಂದು ಹಾಲಲ್ಲಿ ಕುತ್ಕೋಬೇಕು ಅಂತ ಹೇಳಿದ್ರೆ ಅವನೊಂದು ಅರ್ಧ ದಿನದ ಕೆಲಸ ಅದು. ಬರೋಕ್ಕೆ ಥಿಯೇಟರ್ಗೆ, ಒಳಗಡೆ ಕುತ್ಕೊಳ್ಳೋಕೆ, ಮನೆಗೆ ವಾಪಸ್ ಹೋಗ್ಲಿಕ್ಕೆ ಒಂದ್ ಅರ್ಧ ದಿನ ಟೈಮ್ ಸ್ಪೆಂಡ್ ಮಾಡ್ಬೇಕಾದ್ರೆ ಏನಿದೆ ನನ್ಗೆ ಇದ್ರಲ್ಲಿ ಹುಡುಕ್ತಾರೆ. ಆ ಥರ ಕಾರಣಗಳನ್ನ ನಾವು ಜಾಸ್ತಿ ಮಾಡಿದ್ರೆ ಅಂಡ್ ಆ ಥರ ಕಾರಣಗಳನ್ನ ಜಾಸ್ತಿ ನಾವು ತೋರ್ಸ್ಲಿಕ್ಕಾದ್ರೆ, ಅಂದ್ರೆ ಸಿನಿಮಾ ರಿಲೀಸಿಗೆ ಮುಂಚೆ ನಾವು ಒಂದಷ್ಟು ವಿಷಯಗಳನ್ನ ಬಿಟ್ಕೊಡಕ್ಕಾದ್ರೆ, ಇವತ್ತು ಆಲ್ಮೋಸ್ಟ್ ಎಲ್ಲ ಒಂದ್ 60% ಕತೆ ಹೇಳ್ಬಿಡ್ತೀವಿ ಆಕ್ಚುಲಿ ಟ್ರೈಲರ್ ನಲ್ಲಿ. ಸೊ ಅದೆಲ್ಲ ಒಂದ್ ಕಡೆಗೆ ಅವ್ರು ಕನೆಕ್ಟ್ ಆದ್ರೆ ಹೊರಗಡೆ ಬರ್ತಾರೆ ಅನ್ನೋದು ಒಂದು ನಂಬಿಕೆ. ಅಂಡ್ ಪರ್ಸನಲ್ ಆಗಿ ಹೋಗಿ ಇನ್ವೈಟ್ ಮಾಡ್ತಾ ಇದೀವಿ. ಅಂದ್ರೆ ನಿಜವಾಗ್ಲೂ thanks ಹೇಳ್ಬೇಕು ರಾಕೇಶ್ ಅವ್ರಿಗೆ ಮತ್ತೆ ಪೂರ್ಣ ಅವ್ರಿಗೆ ಅಂಡ್ ತೇಜು ಅವ್ರಿಗೆ. ಕಿತ್ತೂರು ಉತ್ಸವ ಎಷ್ಟೋ ಲಕ್ಷ ಜನ ಸೇರಿದ್ರು ಅಂತ ಹೇಳಿದ್ರೆ ಲಿಟ್ರಲಿ ಜನಗಳ ಮಧ್ಯೆ ಹೊರಟೋದ್ರು. ಪರ್ಸನಲ್ ಆಗಿ ಒಬ್ಬೊಬ್ರಿಗೂ ಪ್ಲೀಸ್ ನಾನು ಒಂದು ಸಿನಿಮಾ ಮಾಡಿದೀನಿ, ನನ್ನ ಹೆಸರು ಪೂರ್ಣ ಅಂತ, ದಯವಿಟ್ಟು ನೀವು ಒಂದು ಸಿನಿಮಾ ಬರಬೇಕು, ಈ ಒಂದು ಪರಿಚಯ ಮಾಡ್ಕೊಳ್ಳೋದಿದೆಯಲ್ಲ, I think as an actors ತುಂಬಾ ಸಪೋರ್ಟಿವ್ ಆಗಿ ನಿಂತಿದ್ದಾರೆ ಫಾರ್ the production house. ಈ ತರ ಪರ್ಸನಲೈಸ್ಡ್ ಆಗಿ ಕರೆದು ಕಾಂಟೆಂಟ್ ಚೆನ್ನಾಗಿದ್ದು ಅವ್ರ ಸಪೋರ್ಟು ಸಿಕ್ಕಿ ಅದಾದ್ಮೇಲೆ ಚೆನ್ನಾಗಿ ಮಾಡಿದಾರೆ ಪಾಪ ನಮ್ಮ ಹುಡುಗರು ಹೋಗ್ರು ಅಂತೆಲ್ಲ ಒಂದ್ 4 ಜನ ಕಳ್ಸಿದ್ರೆ ಡೆಫಿನೆಟ್ಲಿ ಎಲ್ಲರೂ ಉದ್ಧಾರ ಆಗ್ತೀವಿ.
ಸರ್, ಇವಾಗ ನೀವೇ ಹೇಳ್ತಾ ಇದ್ರಿ ಹಳ್ಳಿ ಹಳ್ಳಿ ಕಡೆ ಹೋಗಿದೀವಿ, ಪ್ರಚಾರ ಮಾಡ್ತಿದೀವಿ ಅಂತ ಹೇಳಿ. ಎಲ್ಲೋ ಒಂದ್ ಕಡೆ ಬೆಂಗಳೂರಿನಲ್ಲಿ ಹೆಚ್ಚು ಕಾಣ್ತಾ ಇದೆ, ವಿಭಿನ್ನವಾಗಿ ಪ್ರಚಾರ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದೀರಾ. ಆದ್ರೆ ಹೊರಗೆ ನೀವು ಹೋಗಿದ್ದೀರಾ, ಬಟ್ ಅದು ಜನರಿಗೆ ರೀಚ್ ಆಗಿದೆ ಅಂತ ಅನಿಸ್ತಾ ಇದೆಯಾ ಅಂತ. ಹಾಗೆ ಹೇಳ್ತಾ ಇದ್ರೆ ನಾನ್ ಪೂರ್ಣ ಈ ತರ ಪಾತ್ರ ಮಾಡಿದೀನಿ ಅಂತ ಜನರಿಗೆ ತಲುಪಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ ಅಂತ ಹೇಳಿ ಹಿಂದೆ ಮಾಡ್ತಾ ಇದ್ರಂತೆ ಎಲ್ರು ಕೂಡ. ಈಗ ನಟ ನಟಿಯರು ಎಲ್ರು ಕೂಡ ಬಸ್ ಹತ್ತೋದಾಗಿರ್ಬೋದು, ಪತ್ರಗಳನ್ನ ಕೊಡೋದು, ಈ ತರ ಸಿನಿಮಾ ಬರ್ತಾ ಇದೆ ನೋಡಿ ಅಂತ. ಈಗ ಎಲ್ಲ ಕೂಡ Facebook ಆಗಿರ್ಬೋದು, Instagram ಆಗಿರ್ಬೋದು, ಇಲ್ಲಿ ಕೂತ್ಕೊಂಡು ಬರೀ ಅಲ್ಲಷ್ಟೇ ಸೀಮಿತ ಆಗ್ಬಿಟ್ಟಿದ್ದಾರೆ. ಆಕ್ಚುಲಿ ಹಳ್ಳಿಗಳಲ್ಲಿ ಹೋದ್ರೆ ಯಾರಿಗೂ ಗೊತ್ತೇ ಇರೋದಿಲ್ಲ ಯಾವ ಸಿನಿಮಾ ಬರ್ತಾ ಇದೆ ಅಂತ ಹೇಳಿ. ಅವ್ರಾಯ್ತು ಅವ್ರ ಕೆಲ್ಸ ಆಯ್ತು ಅನ್ನೋ ರೀತಿಯಲ್ಲೇ ಈಗ ಕಾಲ ಕಳೀತಾ ಇದ್ದಾರೆ. ಸೊ ನನಗ್ ತಿಳಿದ ಮಟ್ಟಿಗೆ maryade prashne ಅಂತ ಬಂದಾಗ ಒಳ್ಳೆ ಕಂಟೆಂಟ್ ಇರುವಂತ ಸಿನಿಮಾ ಅಂತ ಹೇಳಿ ಆದಷ್ಟು ಎಲ್ರೂ ಹೇಳಿದ್ದಾರೆ. ಸೊ ಇದು ಎಲ್ ರೀಚ್ ಆಗ್ಬೇಕು ಅನ್ನೋದು ನಮ್ಮ ಆಸೆ ಕೂಡ ಹೌದು. ಹೇಗ್ ರೀಚ್ ಮಾಡ್ತೀರಾ, ಜನ ಹೇಗೆ ಥಿಯೇಟರ್ ಬರ್ತಾರೆ ಅನ್ನೋದೇ ದೊಡ್ಡ ಪ್ರಶ್ನೆ. ಇನ್ನು ಕೆಲ ದಿನಗಳು ಬಾಕಿ ಇದೆ. ಸೊ ನಿಮ್ಮ ಪ್ರಯತ್ನ ಹೇಗಿರುತ್ತೆ, ಇದೆಲ್ಲವನ್ನ ಕೂಡ ಬಿಟ್ಟು ಬೇರೆ ವಿಭಿನ್ನವಾಗಿ ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ ಅಂತ ಹೇಳಿ.
ನಾನು ಆಗ್ಲೇ ಹೇಳ್ಬೇಕಾದ್ರೆ ನಾನೇ ಒಪ್ಕೊಂಡ್ಬಿಟ್ಟೆ, ಅಂದ್ರೆ ನಾವು ಎಲ್ಲೆಲ್ಲಿ ಹೋಗ್ತಾ ಇದೀವಿ ಅದನ್ನೆಲ್ಲೂ ಕೂಡ Facebook ಅಲ್ಲಿ ಹಾಕ್ತಾ ಇಲ್ಲ ಅಂತ. ಸೊ ಹೋಗ್ತಿದೀವಿ, ಮಾತಾಡ್ತಿದೀವಿ, ಅದೊಂದು ಪರ್ಸನಲೈಸ್ಡ್ ಆಗಿ ಪ್ರತಿ ಊರು ಹೋದಾಗ ಒಂದಷ್ಟು ಜನ ಯುವಕರನ್ನ ಮೀಟ್ ಮಾಡ್ತಿದೀವಿ, ಒಂದಷ್ಟು ಸಂಘಗಳನ್ನ ಮೀಟ್ ಮಾಡ್ತಿದೀವಿ, ಅವ್ರಿಗೆಲ್ಲ ಈ ಥರದೇನೋ ಬರ್ತಿದೀವಿ ಅನ್ನೋವಂಥದ್ದು ಒಂದು ಅವೇರ್ನೆಸ್, ಅಂದ್ರೆ ನಾವೆಲ್ಲ ಇಂಥದ್ದು ಅಂತ ಪರಿಚಯ ಮಾಡ್ಕೊಂಡು ಅದು ಅವೇರ್ನೆಸ್ ಕ್ರಿಯೇಟ್ ಮಾಡ್ತಿದೀವಿ. ನೀವ್ ಹೇಳ್ದಂಗೆ ಅದೇ ಈ ತರ ಕ್ವಶನ್ ಕೇಳಿದಾಗ ಅದ್ ಹೆಂಗ್ ಬಂದ್ಬಿಡ್ತಾರೆ ನೋಡೋಣ ಅನ್ನೋ ತರ ಕ್ವಶನ್ ರೈಸ್ ಆಗ್ಬಿಟ್ರೆ ಮಾಧ್ಯಮ ಮಿತ್ರರಿಗೆ, ಅಂದ್ರೆ because ನಾನು ಆ ಕಡೆ ಒಂದು ಮೀಡಿಯಾಲಿದ್ದೆ, ಅದು ನಾನು ಹೇಳ್ದಂಗೆ ರೇಡಿಯೋದಲ್ಲಿ ಪ್ರತಿಯೊಂದು ಸಿನಿಮಾ ಬಂದಾಗ ಅದೇನೋ ಓಪನ್ ಹಾರ್ಟೆಡ್ಲಿ ಅದನ್ನ ಪ್ರಮೋಟ್ ಮಾಡ್ಬೇಕು ಅನ್ಸಿದಾಗ ಅದನ್ನ ಹೇಳ್ತಾ ಇದ್ದೆ, ಸಖತ್ತಾಗಿ ಮಾಡಿದ್ದಾರೆ ಇದನ್ನ ಹೋಗಿ ನೋಡಿ ಅನ್ನೋ ತರದ್ದು. ಆ ಥರ ಒಂದು ಸಪೋರ್ಟ್ ಸಿಕ್ಕಿದ್ರೆ, ಅಂದ್ರೆ ಜನಗಳಿಗೆ ಯಾಕೆ ಹೋಗ್ಬೇಕು ಅನ್ನೋ ಕ್ವಶನ್ ಇದೆಯಲ್ಲ, ಒಂದು ನಾವು ಮಾಡಿರೋ ಕಾಂಟೆಂಟ್, ಇನ್ನೊಂದು ಇವತ್ತಿಗೆ ಪಕ್ಕದಲ್ಲಿ ಯಾರೋ ಫ್ರೆಂಡ್ ಟೀ ಕುಡಿತಾ ಏನೋ ಹೇಳ್ತಾನೆ ಗೊತ್ತಾ, ಈ ಪಿಕ್ಚರ್ ಚೆನ್ನಾಗಿ ಮಾಡಿದ್ದಾರೆ ಅಂತ, ಓ ನನ್ನ ಫ್ರೆಂಡ್ ಹೇಳಿದಾನೆ ಚೆನ್ನಾಗಿರ್ಬೋದೇನೋ ಅನ್ಕೊಂಡು ಮತ್ತೆ ಸಿನಿಮಾ ಹೋಗ್ತಾರೆ. ಸೊ ಈ ರೆಕಮೆಂಡೇಶನ್ ಆಗ್ಬೇಕು ಅಂತ ಹೇಳಿದ್ರೆ ಅವ್ರಿಗೆ ತಲುಪೋದಿಕ್ಕೆ ಮುಖ್ಯವಾಗಿರುವಂತದ್ದು ಇಲ್ಲಿರುವಂತ ಮಿತ್ರರು. ಸಿನಿಮಾ ಬಂದಾಗ ನೋಡಿ, ಅಂದ್ರೆ ಒಂದು ನೀವು ಮಾಡ್ತಿರೋ ಪ್ರೊಫೆಷನ್ ಸೈಡ್ ಇಟ್ಬಿಟ್ಟು ಆಸ್ ನೀವು ಕೂಡ ಆಡಿಯನ್ಸ್ ಅದನ್ನ ಒಮ್ಮೆ ನೋಡಿ, ಅದು ಇಷ್ಟ ಆಯ್ತು ಅಂತ ಹೇಳಿದ್ರೆ ಡೆಫಿನೆಟ್ ಆಗಿ ಸಪೋರ್ಟ್ ಮಾಡಿ. ಸಿನಿಮಾ ಅಂತೂ ಚೆನ್ನಾಗಿದೆ.
ಸುನೀಲ್
ಅಂದ್ರೆ ಇದ್ರಲ್ಲಿ ಇನ್ನೊಂದು ಹೇಳ್ಬಿಡ್ತೀನಿ ಮೇಡಮ್, ಅಂದ್ರೆ ಪ್ರತಿ ಸಲ ಏನಾದ್ರು ಮಾಡಿದಾಗ ಏನ್ ಗಿಮಿಕ್ ಪ್ಲಾನ್ ಮಾಡಿದಿರಾ ಅನ್ನೋದು ಒಂದು ಕೇಳ್ತಾರೆ. ನಾನು ಪ್ರತಿ ಏನ್ ಗಿಮಿಕ್ ಇದು, ಯಾಕೆ ಗಿಮಿಕ್ ಮಾಡ್ಬೇಕು, ಓಕೆ ಗಿಮಿಕ್ ಮಾಡಿದ್ರೆ ಮಾತ್ರ ಜನ ನೋಡ್ತಾರ, ಗಿಮಿಕ್ ಮಾಡಿದ್ರೆ ಮಾತ್ರ ಪಬ್ಲಿಸಿಟಿನ, ಇದನ್ನೆಲ್ಲ ಬಿಟ್ಟು ಆನೆಸ್ಟಿಯಿಂದ ಬಂದಿದೀವಿ. ತುಂಬಾ ಮನ್ಸಾರ ಏನ್ ಮಾಡಿದೀವಿ ಅದನ್ನ ಜನಗಳಿಗೆ ತಲುಪಿಸುವಂತ ಒಂದು ಪ್ರಯತ್ನ ಮಾಡ್ತಾ ಇದೀವಿ. ಏನು ಗಿಮಿಕ್ ಇಲ್ಲ, ಸಿನಿಮಾ ಮಾಡಿದೀವಿ, ಸಿನಿಮಾ ತೋರಿಸ್ತೀವಿ.
ನಮಗೆ ಪ್ರೇಕ್ಷಕರಾಗಿ ಒಂದು ಕನ್ನಡ ಸಿನಿಮಾ ಯಾವುದೇ ರಿಲೀಸ್ ಆಗ್ಲಿ ಅದು ಗೆಲ್ಲಬೇಕು ಅಂತ ಒಂದು ಆಸೆ, ಸ್ವಾರ್ಥ. ಆ ನಿಟ್ಟಿನಲ್ಲಿ ನೋಡೋದಾದ್ರೆ ಕಮ್ಯುನಿಕೇಶನ್, ಕಾಂಪಿಟೇಷನ್ ಬಹಳ ಮುಖ್ಯ ಆಗತ್ತೆ. ಸೊ ನವೆಂಬರ್ 22 ಡೇಟ್ ಹೇಗ್ ಕಾಣಿಸ್ತಾ ಇದೆ ಒಬ್ಬ ಕಲಾವಿದನಾಗಿ?
ಸರ್, ಇರೋದ್ರಲ್ಲಿ I think producer ಆ ಡೇಟ್ಗಳ ಆಯ್ಕೆಯಲ್ಲಿ ಪ್ರೊಡ್ಯೂಸರ್ಗೆ ಬಿಟ್ಟಿರೋದು. ಅವ್ರ ಆಚೆ ಈಚೆ ನೋಡಿ, ಹಿಂದೆ ಮುಂದೆ ನೋಡಿ, ಅವರಿಗೆ ಆ್ಯಂಡ್ ನಮ್ಮ ಪ್ರಾಜೆಕ್ಟ್ಗೆ ಯಾವುದು ಅನುಕೂಲ ಅಂತ ಅನ್ಸುತ್ತೋ, ಯಾವುದು ಬೆಸ್ಟ್ ಸೂಟೆಡ್ ಅಂತ ಅನ್ಸುತ್ತೋ ನವೆಂಬರ್ 22 ಅಂತ ಅನ್ಸುತ್ತೆ ಅವ್ರಿಗೆ. ಅವ್ರು ಅದರ ನಿರ್ಧಾರ ತಗೊಂಡಿರ್ತಾರೆ. ಅದ್ರ ಸುತ್ತಮುತ್ತ ಏನಿರುತ್ತೆ ಇರಲ್ಲ ಅನ್ನೋದು ನಮ್ಮ ಕಂಟ್ರೋಲ್ನಲ್ಲಿರಲ್ಲ. ನಮ್ಮ ಕಂಟ್ರೋಲ್ನಲ್ಲಿ ಸಿನಿಮಾ ಡೇಟ್ ಅನೌನ್ಸ್ ಆಗೋಕ್ಕೆ ಮುಂಚೆ ಇರೋದು ಒಂದು ಒಳ್ಳೆ ಸಿನಿಮಾ ಮಾಡೋದು, ಅದು ನಮ್ಮ ಕಂಟ್ರೋಲ್ನಲ್ಲಿರೋದು, ನಮ್ಮ ಸ್ವಾಧೀನದಲ್ಲಿರೋದು. ಅದನ್ನು I think ಈ ತಂಡ ಮಾಡಿದೆ. ಅದರ ನೆಕ್ಸ್ಟ್ ಹಂತ ಏನಪ್ಪ, ಜನರಿಗೆ ಇದರ ಸುದ್ದಿ ಮುಟ್ಟಿಸೋದು. ಅದರಲ್ಲಿ ಸಾಧ್ಯವಾದಷ್ಟು ಬೇರೆ ಬೇರೆ ರೀತಿಗಳಲ್ಲಿ I think ಈ ತಂಡ ಪ್ರಯತ್ನ ಮಾಡಿದೆ. ಪ್ರದೀಪ I think ತುಂಬ ವಿಭಿನ್ನವಾಗಿ ಕೆಲವೊಂದು ಮಾರ್ಕೆಟಿಂಗ್ ಇದನ್ನ ತಂತ್ರಜ್ಞಾನ ತಂತ್ರಗಳನ್ನು ಬಳಸ್ಕೊಳ್ತಾ ಇದ್ದಾರೆ. ಬಟ್ ಎಲ್ಲದಕ್ಕಿಂತ ಮುಖ್ಯವಾಗಿ I think ನೀವು ಹೇಳಿದ ಇದರಲ್ಲಿ ಎಲ್ಲರಿಗೂ ಕನ್ನಡ ಸಿನಿಮಾ ಗೆಲ್ಲಬೇಕು ಅನ್ನೋ ಒಂದು ಸಹಜವಾದ ಅಂಡ್ ನಿಜವಾಗ್ಲೂ ತುಂಬಾ ಆನೆಸ್ಟ್ ಆಗಿರೋ ಒಂದು ಪ್ರಾಮಾಣಿಕವಾದ ಆಶಯ ಇರುತ್ತೆ. ಅಂಥವ್ರು ಎಲ್ಲರೂ ನಾವು ಯಾವ್ಯಾವ ಹುದ್ದೆಗಳಲ್ಲಿದ್ದೀವಿ, ಯಾವ್ಯಾವ ಕೆಲಸದಲ್ಲಿದ್ದೀವಿ ಅನ್ನೋದನ್ನ ಬದಿಗಿಟ್ಟು ಅದನ್ನ ಮರೆತು ಒಂದೊಳ್ಳೆ ಕಾಂಟೆಂಟ್ ಎಲ್ಲೋ ಕಣ್ಣಿಗೆ ಬಂದಿದೆ ಅಥವಾ ನಮ್ಮ ಕಿವಿಗೆ ಬಿದ್ದಿದೆ ಅಂದಾಗ ಅದರ ಬಗ್ಗೆ ಮುಕ್ತವಾಗಿ ಯಾವುದೇ ಅಪೇಕ್ಷೆ ಇಲ್ಲದೆ, ಯಾವುದೇ ನಿರೀಕ್ಷೆ ಇಲ್ಲದೆ ನಾವು ಅದರ ಬಗ್ಗೆ ಹೊಗಳಿಕೆ ಮಾತೋ ಅಥವಾ ಇನ್ನೊಬ್ಬರಿಗೆ ಶೇರ್ ಮಾಡೋ ವಿಷಯನಾದ್ರೂ ಮಾಡಿದ್ರೆ I think Kannada ಸಿನಿಮಾಗಳಿಗೆ, ಹಲವಾರು ಕನ್ನಡ ಸಿನಿಮಾಗಳಿಗೆ ಒಳ್ಳೆ ಹೆಲ್ಪ್ ಆಗುತ್ತೆ ಅಂತ ಅನ್ಸುತ್ತೆ. ನೀವು ಹೇಳಿದ ಹಾಗೆ ಕನ್ನಡ ಸಿನಿಮಾ ಗೆಲ್ಲಬೇಕು, ಎಲ್ಲ ಕನ್ನಡ ಸಿನಿಮಾಗಳು ಗೆಲ್ಲಬೇಕು. ಆದರೆ ನಮ್ಮ maryade prashne ಯಾವಾಗ ಆಗುತ್ತೆ ಅಂತಂದರೆ, ಒಳ್ಳೆ ಕನ್ನಡ ಸಿನಿಮಾಗಳು ಸೋಲ್ಬಾರ್ದು. ಒಳ್ಳೆ ಕನ್ನಡ ಸಿನಿಮಾ ಸೋತ್ರೆ ಅದು ನಮ್ಮ maryade prashne. ಎಲ್ಲವೂ ಗೆಲ್ಲಬೇಕು, ಹೌದು. ಕನ್ನಡ ಸಿನಿಮಾ ಒಳ್ಳೆ ಸಿನಿಮಾ ಸೋತಾಗ ಅದು ನಿಜವಾದ ಮರ್ಯಾದೆ ಪ್ರಶ್ನೆ. ಅದಾಗಬಾರ್ದು ಅಂತಂದರೆ ಅಲ್ಲಿ ನಿಮ್ಮೆಲ್ಲರ ಸಹಕಾರ ತುಂಬ ಮುಖ್ಯ ಆಗುತ್ತೆ. ಒಂದು ಒಳ್ಳೆ ಕಾಂಟೆಂಟನ್ನ ಒಂದು ಹೊಸ ತಂಡ ಏನೋ ಸೃಷ್ಟಿ ಮಾಡಿದೆ ಅಂತಂದಾಗ ನಮಗೆ ಆಗದೇ ಇರುವಂಥ, ನಮ್ಮ ಕೈಗೆ ಎಟಕದೇ ಇರುವಂಥ ಒಂದು ಪವರ್ ನಿಮ್ಮಲ್ಲಿರುತ್ತೆ, ಜನರಿಗೆ ತಲುಪಿಸುವಂಥ ಒಂದು ಪವರ್. ಅದನ್ನು ನೀವು ವಿವೇಚನೆಯಿಂದ ನೀವು ಬಳಸ್ಕೊಂಡ್ರೆ ನಮ್ಮ ತಂಡಕ್ಕೆ, ನಮ್ಮಂಥ ಎಲ್ಲ ತಂಡಗಳಿಗೆ, ಕನ್ನಡ ಸಿನಿಮಾಗಳಿಗೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಇದು ನನ್ನ ಕಳಕಳಿಯ ಮನವಿ. ಇನ್ನೊಂದು ಸರ್ತಿ ನಾನು ಮಾಡ್ಕೊಳ್ತಾ ಇದ್ದೀನಿ, ಎಲ್ಲ ಕನ್ನಡ ಸಿನಿಮಾಗಳಿಗೂ ನಿಮ್ಮ ಮೂಲಕ ಪ್ರಚಾರ ಬೇಕು. ಯಾವುದಕ್ಕೆ ಎಷ್ಟು ಕೊಡ್ತೀರಿ ಅನ್ನೋದು ನಿಮ್ಮ ಕೈಯಲ್ಲಿರುತ್ತೆ. ಬಟ್ ಒಳ್ಳೆ ಸಿನಿಮಾಗಳನ್ನು ಸೋಲೋದಕ್ಕೆ ಬಿಡಬೇಡಿ, ಅಷ್ಟೇ ನನ್ನ ಮನವಿ. Thank you.
So ನಮಗೆ ಗೊತ್ತಿರೋ ಹಾಗೆ, ಸೊ ಯಶ್ ಸರ್ ನಿಮ್ಮ ಒಂದು ಟ್ರೈಲರ್ನ ನೋಡಿದಾರ? ಸೊ ಏನ್ ಹೇಳಿದ್ದಾರೆ? ಅವರ ಬೆಂಬಲ ಮರ್ಯಾದೆ ಪ್ರಶ್ನೆಗೆ ಯಾವ ರೀತಿ ಸಿಗ್ಬೋದು ಅನ್ನುವಂತಹ ಕುತೂಹಲ.
ಎಸ್ ಸರ್, ಯಶ್ ನೋಡಿದ್ದಾರೆ. ಸೊ ನೋಡಿದ್ದಾರೆ, ಒಂದು ತಿಂಗಳು ಮುಂಚೆನೆ ನೋಡಿದ್ದಾರೆ. ಟ್ರೈಲರ್ ಕೂಡ ಇಷ್ಟ ಆಗಿದೆ, ಕಂಟೆಂಟ್ನ ಕೆಲವು ಭಾಗಗಳನ್ನು ಕೂಡ ನೋಡಿದ್ದಾರೆ. ಇವತ್ತು ಬೆಳಗ್ಗೆನೂ ಫೋನ್ ಮಾಡಿದ್ದಾರೆ, ತುಂಬಾ ಒಳ್ಳೇದಾಗ್ಲಿ ಅಂತಾನೂ ಹೇಳಿದ್ದಾರೆ. ಬಟ್ ಪ್ರತ್ಯಕ್ಷವಾಗಿ ಬಂದು ನಿಂತು ಸಪೋರ್ಟ್ ಮಾಡುವಂತ ಸ್ಥಿತಿಯಲ್ಲಿ ಅವ್ರ ಕೆಲಸ ಕಾರ್ಯಗಳು ಇಲ್ಲದೆ ಇರೋದ್ರಿಂದ ಸೊ ಅವ್ರೇನ್ ಮಾಡ್ಬೋದು ಅಂತ ಅನ್ಸುತ್ತೋ ಅದನ್ನ ಈಗಾಗಲೇ ಸ್ವಲ್ಪ ಮಾಡಿರ್ತಾರೆ. ಇನ್ ಮುಂದೆ ಇನ್ನಷ್ಟು ಖಂಡಿತ ಮಾಡ್ಕೊಡ್ತಾರೆ. ಸರ್ ಏನಿಲ್ಲ ಸರ್, ಚಾಲೆಂಜ್ ಏನು ಇರ್ಲಿಲ್ಲ ಸರ್. ಕಥೆನಲ್ಲಿ ಅವ್ರವ್ರ ಪಾತ್ರಗಳು ಅಂದಾಗ ಒಂದೇ ಒಂದು ವಿಷಯ ಇದ್ದಿದ್ದು ಡಿಸೈನಿಂಗ್ ಸರ್. ಅಂದ್ರೆ ಇಷ್ಟು ಪಾತ್ರಗಳಿದ್ದಾಗ ಡಿಸೈನಿಂಗ್ ವೆರೈಟಿ ಇಲ್ಲ ಅಂದ್ರೆ ಕೆಲವು ಸಲ ಮೊನೋಟೋನಸ್ ಅನ್ಸುವಂತ ಸಾಧ್ಯತೆ ಇರುತ್ತೆ. ಆ ಪಾತ್ರಕ್ಕೂ ಈ ಪಾತ್ರಕ್ಕೂ ಅದರ ಆಕ್ಷನ್ಸ್ಗೂ ಇದರ ರಿಯಾಕ್ಷನ್ಸ್ ಈ ತರದೆಲ್ಲ ಒಂದಿಷ್ಟು ಸಮಸ್ಯೆ ಬರ್ಬೋದು ಅಂತ. ಸೊ ಆ ತರದ್ದೆಲ್ಲ ಕ್ಯಾರೆಕ್ಟರ್ ಡಿಸೈನಿಂಗ್ ಎಲ್ಲ ತುಂಬಾ ನೀಟಾಗಿ ಪ್ಲಾನ್ ಆಗಿತ್ತು. ಸೊ ಆ ಥರ ಏನು ಸಮಸ್ಯೆ ಆಗಿಲ್ಲ. ಹೌದು ಹೌದು ಸರ್. ಅಂದ್ರೆ ಇವಾಗ ಈ ಮಲ್ಟಿ ಕಾಸ್ಟಿಂಗ್ ಅಂತ ಅಂದ ತಕ್ಷಣ ಅವ್ರಿಗೆಲ್ಲರಿಗೂ ಸ್ಪೇಸ್ ಇದ್ದಿದ್ದಕ್ಕೆ ಅವ್ರು ಕೂಡ ಮಾಡಿದ್ದು. ಇವ್ರು ಯಾರು ಅಂದ್ರೆ ಇವತ್ತು ಇಂದ ಇರೋರಲ್ಲ, ಇವರೆಲ್ಲ ತುಂಬಾ ದಿವಸಗಳಿಂದ ಇರೋರು, ತುಂಬಾ ಸಿನಿಮಾಗಳು ಮಾಡಿರೋರು, ತುಂಬಾ ಅದ್ರ ಬಗ್ಗೆ ಅರಿವಿದೆ. ಅವ್ರ ಪಾತ್ರಕ್ಕೆ ಒಂದು ಔಚಿತ್ಯ ಇದೆ, ಅವ್ರ ಪಾತ್ರಕ್ಕೆ ಏನೋ ಒಂದು ಸ್ಟ್ಯಾಂಡ್ ಇದೆ ಅಂದಾಗ ತಾನೇ ಅವರು ಆಯ್ಕೆ ಮಾಡ್ಕೊಳ್ಳೋದು ಅಥವಾ ಓಕೆ ಮಾಡೋದು. ಆದ್ರಿಂದ ಅದನ್ನ ಅವ್ರು ಓಕೆ ಮಾಡ್ಕೊಂಡು ಈ ಸಿನಿಮಾನೇ ಮಾಡಿದ್ದಾರೆ. ಖಂಡಿತ ಇದೆ.
ಓಕೆ.
ಸರ್, ಈ ಸಿನಿಮಾದಲ್ಲಿ ಯಾವುದು ಕ್ಲಿಷ್ಟಕರ ಅನ್ನುವಂಥ ವಿಷಯ ಇರಲಿಲ್ಲ. ಬಟ್ ಒಂದೇ ಒಂದು ವಿಚಾರ ಇತ್ತು ನಂದು ಮತ್ತೆ ಸಿನಿಮಾಟೋಗ್ರಾಫರ್ ಜೊತೆ. ಈ ಸಿನಿಮಾನ ಆಕ್ಚುಲ್ ಇಂಟ್ರಡಕ್ಷನ್ನು ಆ ಥರದ್ದು ಯಾವುದೇ ಶಾರ್ಟ್ಸ್ನ ಕಂಪೋಸ್ ಮಾಡೋಂಗಿಲ್ಲ, ಅದು ಟೋಟಲಿ ಕಂಪೋಸ್ಡ್ ಕ್ಯಾಂಡಿಡ್ ಆಗಿರ್ಬೇಕು ಅಂತ. ಬಟ್ ಕಂಪೋಸ್ ಮಾಡಿರ್ತೀವಿ, ಬಟ್ ಅದು ಕ್ಯಾಂಡಿಡ್ ಆಗಿರ್ಬೇಕು ಅಂತ. ಒಂದು ವರ್ಡ್ನ ನಾನು ಆಯ್ಕೆ ಮಾಡ್ಕೊಂಡಾಗ, ಚಾಮರಾಜಪೇಟೆ ಅಂತ ಆಯ್ಕೆ ಮಾಡ್ಕೊಂಡಾಗ, ಆ ಚಾಮರಾಜಪೇಟೆಯಲ್ಲಿ ನನ್ನ ಪಾತ್ರಗಳನ್ನ ತಗೊಂಡೋಗಿಟ್ರೆ ಆ ಜನಗಳ ಜೊತೆಗೆ ಅದು ಸೂಟಬಲ್ ಆಗಿ ಕಾಣಿಸ್ಬೇಕು. ತೇಜು ಕ್ರಾಂತಿ ಅಂತ, ತೇಜು ಅವರು ನಮ್ಮ ಕಾಸ್ಟ್ಯೂಮ್ ಡಿಸೈನರ್. ಸೊ ಅವ್ರಿಗೂ ಅದೇ ಬ್ರೀಫ್ ಮಾಡಿದ್ವಿ ನಾವು. ಅಂದ್ರೆ ಅಲ್ಲಿಯ ಒಂದಿಷ್ಟು ಫೋಟೋಸ್ಗಳನ್ನೆಲ್ಲ ಕೊಟ್ಟು ಅಲ್ಲಿ ಉಪಯೋಗಿಸುವ ತರದ ಬಟ್ಟೆಗಳನ್ನ ಹಳೇದ್ ಮಾಡ್ಲೇಬೇಕು, ಅದಷ್ಟು ವಾಶ್ ಆಗಿರ್ಬೇಕು, ಆಗಿರ್ಬೇಕು, ಅವಾಗ ಅದು ನಮ್ಗೆ ಮ್ಯಾಚ್ ಆಯ್ತು. ಅಂದ್ರೆ ಆ ಥರ ಸಣ್ಣ ಸಣ್ಣದನ್ನು ಮಾಡಿದೀವಿ. ಇದು ಹೇಳ್ಕೊಳ್ಳುವಂತ ದೊಡ್ಡ ವಿಷಯ ಅಲ್ಲ, ಆದ್ರೂ ಈ ತರದ ಕೆಲಸ ನಿಜವಾಗ್ಲೂ ಒಂದು ಸಿನಿಮಾಕ್ಕೆ ಅವಶ್ಯಕತೆ ಇರುವಂತಹದ್ದು. ಅದು ಮೂಲಭೂತ. ಅದು ಮನೆಯಲ್ಲಿ ಬಟ್ಲು ಮನೆ ಅಡುಗೆ ಮನೆ ಇದ್ದ ಹಾಗೆ ಅದೆಲ್ಲದೂ ಇರ್ಲೇಬೇಕು. ಒಂದು ಸಿನಿಮಾ ಅಂದಾಗ ಅದೆಲ್ಲ ಕೆಲಸ ಮಾಡ್ಲೇಬೇಕಾಗಿರೋದು. ಅದನ್ನ ಪ್ರಾಮಾಣಿಕವಾಗಿ ಪ್ರಯತ್ನ ಪಟ್ಟಿದ್ದೀವಿ. ಕಂಪೋಸ್ಡ್ ಕ್ಯಾಂಡಿಡ್ ಅನ್ನೋದು ಹೊಸ ಏನ್ ಟರ್ಮ್ ಅಂತ ಅಲ್ಲ, ಅದಕ್ಕೆ ನಾವು ಇಟ್ಕೊಂಡಿರೋ ಹೆಸರು ಅದು. ಅದನ್ನೆಲ್ಲ ಹುಡುಕಿದ್ರೆ ಖಂಡಿತ ಸಿಗಲ್ಲ. ನನಗೂ ಮತ್ತೆ ಸಂದೀಪ್ ಅವ್ರಿಗೂನು ಅದನ್ನೊಂದು ನಾವಿಬ್ರು ಅರ್ಥ ಮಾಡ್ಕೊಳಕ್ ಅದು ನಮ್ಗೆ ಅನುಕೂಲ ಮಾಡ್ಕೊಡ್ತು. ಸೊ ಹೆಚ್ಚು ಆ ತರದ ಶಾರ್ಟ್ಸ್ಗಳನ್ನ ಈ ಸಿನಿಮಾದಲ್ಲಿ ನೋಡ್ಬೋದು.
ಈಗ ನೀವು ಶರಣ್ ಸಾಂಗ್ ಆಗಿರ್ಬೋದು ಅಥವಾ ಮೊನ್ನೆ ಬಿಟ್ಟಿದ್ದ ಲವ್ ಸಾಂಗ್ ಆಗಿರ್ಬೋದು, ಮಿಡ್ಲ್ ಕ್ಲಾಸ್ ಮೇಲೆ ಫೋಕಸ್ ಮಾಡಿದ್ದೀರ.
Yes
over all subject ಅದೇನಾ ಅಥವಾ ಬೇರೆ ಮರ್ಯಾದೆ ಪ್ರಶ್ನೆನೂ ಇದೆಯಾ ಇಲ್ಲಿ?
ಸರ್, ಅಂದ್ರೆ ಎಲ್ಲ ಇಡೀ ಸಬ್ಜೆಕ್ಟ್ ಅಲ್ಲಿ ಅದು ಒಂದು ಭಾಗ, ಇನ್ನೊಂದು ಭಾಗ ತೆರೆದುಕೊಳ್ಳೋದು ಹೇಗೆ ಟ್ರೈಲರ್ ನಲ್ಲಿ ಅರ್ಧ ಆದ್ಮೇಲೆ ಕಾಣಿಸುತ್ತೆ, ಇನ್ನೊಂದು ಕಲರ್ ಕೂಡ ಇದೆ. ಆ ಕಲರ್ ಸೆಕೆಂಡ್ ಹಾಫ್ ಅಲ್ಲಿ ನಿಮ್ಗೆ ಜಾಸ್ತಿ ಕಾಣಿಸುತ್ತೆ.
ಆಕ್ಚುಲಿ ಈ ಕಡೆ ನಾವು ಮರ್ಯಾದೆ ಅಂತೀವಿ, ಆ ಕಡೆ ಅವರು ಪ್ರೆಸ್ಟೀಜ್ ಅಂತಾರೆ. ಸೊ ಎರಡರೂ ವಿಷಯ ಇದೆ.
ಈಗ ಅದೇ ನೆಕ್ಸ್ಟ್ ಇತ್ತು maryade prashne ಅಂದರೆ ಒಬ್ಬೊಬ್ಬರು ಒಂದೊಂದು ಥರ ಮರ್ಯಾದೆ ಪ್ರಶ್ನೆ ಆಗಿರುತ್ತೆ. ಕೆಲವೊಂದು ಸಣ್ಣ ವಿಷಯಕ್ಕೂ ಆಗಿರುತ್ತೆ, ಕೆಲವೊಂದು ದೊಡ್ಡ ವಿಷಯನೂ ಮರ್ಯಾದೆ ಪ್ರಶ್ನೆನೇ ಆಗಿರುತ್ತೆ. ಇಲ್ಲಿ ಫೋಕಸ್ ಆಗಿರೋದು ಯಾವುದ್ರ ಮೇಲೆ ಅಂತ?
ಪ್ರತಿಯೊಬ್ರು ಇವತ್ತು ಹೊರಗಡೆ ಬಂದು ಇಷ್ಟು ಕಷ್ಟಪಟ್ಟು ಸ್ಟ್ರೆಸ್ ತಗೊಂಡು ಕೆಲಸ ಮಾಡ್ತಿರೋದು ಒಂದು ಸರ್ವೈವಲ್ಗೋಸ್ಕರ. ಅಂದ್ರೆ ಇವತ್ತಿನ ಬದುಕು ನಾನು ಕಟ್ಕೋಬೇಕು, ನಂದೇನೋ EMI ಕಟ್ಟಬೇಕು, ನನ್ನ ಎಲೆಕ್ಟ್ರಿಸಿಟಿ ಬಿಲ್ ಕಟ್ಟಬೇಕು. ಸೊ ಈ ಸರ್ವೈವಲ್ ಮೋಡಲ್ಲಿ ಇದೀವಿ. ಇದನ್ನು ಹೊರತುಪಡಿಸಿ ಏನೋ ಒಂದು ದೊಡ್ಡ ಕನಸಿದೆ. ಅಂದ್ರೆ ನಾನು ಅಲ್ಲಿ ಹೋಗ್ಬೇಕು ಅಂತ ಗೊತ್ತು, ಬಟ್ ನಾನು ಹೋಗ್ತಾ ಇದ್ದೀನಿ ನನ್ನ ಹಂತದಲ್ಲಿ, ಅಂದ್ರೆ ನನ್ನ ದಾರಿಯಲ್ಲಿ ಇದ್ದೀನಿ ಅನ್ನೋದಿದೆ. ಈ ದಾರಿನಲ್ಲಿ ಯಾರೋ ಒಬ್ರು ನಿಮ್ಮನ್ನ ಚಾಲೆಂಜ್ ಮಾಡ್ಬಿಟ್ರೆ, ಕೆದಕ್ಬಿಟ್ರೆ, ನಿಮ್ಮನ್ನ ಹರ್ಟ್ ಮಾಡ್ಬಿಟ್ರೆ, ನಿಮಗೆ ತಡ್ಕೊಳ್ಳೋ ಶಕ್ತಿ ಇದ್ರೆ ಓಕೆ, ಬಟ್ ನೀವು ತುಂಬಾ ವೀಕ್ ಆಗಿರೋ ವ್ಯಕ್ತಿ ಆದ್ರೆ ನೀವು ತುಂಬಾ ಕೆಳಗಡೆ ಹಾಕಿ ತುಳಿದಾಕ್ತಾರೆ. ಅಲ್ಲೊಂದು ಲೈನ್ ಇತ್ತು ಶೈನ್ ಅವ್ರದ್ದು, ಬೆಳಿಗ್ ಬಿಡಲ್ಲ ತುಳಿತಾರೆ ಅಂತ. ಸೊ ಇದು ನಾವು ಕೆಲಸ ಮಾಡೋ ಪ್ರತಿ ಆಫೀಸ್ನಲ್ಲೂ ಪ್ರತಿ ಹಂತದಲ್ಲೂ ಎಲ್ಲೋ ಒಂದ್ ಕಡೆ ನಾವು ಫೇಸ್ ಮಾಡಿರ್ತೀವಿ. ಯಾರೊಬ್ಬರು ನಮ್ಮನ್ನು ಟ್ರೀಟ್ ಮಾಡಿರೋ ರೀತಿ ಗೊತ್ತು, ಆ ಮನುಷ್ಯನ್ಗೆ ಹರ್ಟ್ ಮಾಡ್ತೀವಿ ಅಂತ, ಆದ್ರೂ ಬೇಕು ಅಂತ ಮಾಡ್ತಾನಲ್ಲ ಯಾಕೆ, ಕೆಲಸದ ರೀಸನ್ ಸಿಗಲ್ಲ. ಸೊ ಇಲ್ಲಿರುವಂತ ಈ ಖುಷಿ ಖುಷಿಯಾಗಿರುವಂತ ಜಗತ್ತಿನಲ್ಲಿರುವಂತ ಈ ಜನ ಆತರ ಒಂದು ಟ್ರಿಗರ್ ಸಿಕ್ಕಿದಾಗ ಏನ್ ಮಾಡಿದ್ರು ಅನ್ನೋದು ವಿಷಯ. ಅಂದ್ರೆ ಅದು ಎಸ್ಪೆಷಲಿ ಅವ್ರ ಮರ್ಯಾದೆ ಅಂತ ಬಂದಾಗ ಯಾರು ಬಿಟ್ಕೊಡಲ್ಲ. ಸೊ ಅದನ್ನ ವಾಪಸ್ ಕೊಡ್ತಾರೆ ಅಂತ ಹೇಳಿದ್ರೆ ಯಾವ ರೇಂಜಿಗೆ ಕೊಡ್ತಾರೆ, ಯಾಕೆ ಕೊಡ್ತಾರೆ, ಯಾವ ವಿಷಯಕ್ಕೆ ಕೊಡ್ತಾರೆ ಅನ್ನೋದು ಸಿನಿಮಾಲಿದೆ ಸರ್.